ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಶ್ರೀ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭ ಸನ್ಮಂಗಳು ಸಿದ್ಧಿಯಾಗಲಿ ಎಂದು ಶುಭ ಹಾರೈಕೆ ಮಾಡುತ್ತಾ ಕರ್ಕಾಟಕ ರಾಶಿಯ ಯುಗಾದಿಯ ವಿಶೇಷ ಫಲಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಯ ಈ ಯುಗಾದಿಯ ಬಳಿಕದ ಸಂವತ್ಸರದಲ್ಲಿ ಬರುವಂತಹ ಫಲ ಚಾಂದ್ರಮಾನ ಯುಗಾದಿ ಇದೇ ಮಾರ್ಚ್ ಮೂವತ್ತರ ಭಾನುವಾರದಂದು ಬಂದಿದೆ. ಈ ಮಾರ್ಚ್ ಮೂವತ್ತರಿಂದ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಇರುವಂತಹ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಕಟಕ ರಾಶಿಯವರಿಗೆ ಅನೇಕ ರೀತಿಯ ಫಲಗಳಲ್ಲಿ ವ್ಯತ್ಯಾಸಗಳು ಈ ಸಂವತ್ಸರ ಆಗುವಂತಿರುತ್ತೆ. ನಿಮಗೆ ಬರತಕ್ಕಂತಹ ಒಂದು ವಾಕ್ಯ ಈ ವರ್ಷದಲ್ಲಿ ಸಂಕಷ್ಟದ ಕಹಿ ಹೆಚ್ಚು ಅಂತ ಬಂದಿದೆ. ಅಲ್ಲಿ ಆ ಟ್ಯಾಗ್ ಲೈನ್ ಅಥವಾ ವಾಕ್ಯದಲ್ಲಿ ಸಂಕಷ್ಟದ ಕಹಿ ಹೆಚ್ಚು ಅಂತ ಕಟಕ ರಾಶಿಗೆ ವ್ಯಕ್ತವಾಗಿದೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಈ ಸಂವತ್ಸರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಇರಬೇಕಾಗತ್ತೆ. ನಿಮಗೆ ಆದಿಯಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಆದಿಯಲ್ಲಿ ಅಲ್ಲಿ ವಿಶೇಷವಾದ ಗುರುವಿನ ಒಂದು ಬೆಂಬಲ ನಿಮಗೆ ಮೇ ಹದಿನೈದರವರೆಗೆ ಇರುವಂಥದ್ದು. ಮೇ ಹದಿನೈದಕ್ಕೆ ಗುರುವಿನ ರಾಶಿ ಪರಿವರ್ತನೆ ಆಗುತ್ತೆ. ಅದು ಗುರು ಮಹಾರಾಜರು ಮುಂದಿನ ರಾಶಿಗೆ ಅಲ್ಲಿ ಪ್ರ ಪ್ರಯಾಣ ಮಾಡಿದ್ರೆ ವೃಷಭದಿಂದ ಅವರು ಮಿಥುನಕ್ಕೆ ಪ್ರಯಾಣ ಮಾಡ್ತಾರೆ. ಹಾಗಾಗಿ ಗುರುವಿನ ಬಲ ನಿಮಗೆ ಅಲ್ಲಿ ನಿವಾರಣೆ ಆಗಿಬಿಡುತ್ತೆ. ಜೊತೆಗೆ ಅಲ್ಲಿ ಇತರ ದೀರ್ಘಚಾರಿ ಗ್ರಹಗಳ ಒಂದು ವಿಶೇಷಣೆ ಗಮನಿಸಿದಾಗ ಶನಿ ಮಹಾರಾಜರಾಗಲಿ ಅಥವಾ ಇನ್ನಿತರ ದೀರ್ಘಚಾರಿ ಗ್ರಹಗಳಾದ ರಾಹು ಕೇತುಗಳಾಗಲಿ ನಿಮಗೆ ಈ ಸಂವತ್ಸರದಲ್ಲಿ ಪೂರ್ತಿಯಾಗಿ ಅವರು ನಿಮಗೆ ವಿರುದ್ಧವಾಗಿಯೇ ಇರ್ತಾರೆ. ಹಾಗಾಗಿ ಈ ಗೋಚಾರ ಅಥವಾ ಗ್ರಹಚಾರ ಅಂದರೆ ಚರ ಅಂದರೆ ಚಲನೆ ಮಾಡುವಂಥದ್ದು ಅಥವಾ ಗ್ರಹಗಳು ಚಲಿಸುವಂಥದ್ದು ಅಂತ. ಹಾಗಾಗಿ ಈ ಗ್ರಹಚಾರದ ಅಥವಾ ಗೋಚಾರದಲ್ಲಿ ಈ ಸಂವತ್ಸರದಲ್ಲಿ ನಿಮಗೆ ಪ್ರತಿಕೂಲವಾಗಿ ನಾಲ್ಕು ಪ್ರಬಲವಾದ ಗ್ರಹಗಳು ಇದ್ದಾವೆ. ಅಂದರೆ ದೀರ್ಘಚಾರಿ ಗ್ರಹಗಳಲ್ಲಿ ಗುರು ಆಗಲಿ, ಶನಿ ಆಗಲಿ, ರಾಹು ಆಗಲಿ, ಕೇತು ಆಗಲಿ ನಿಮಗೆ ಪ್ರತಿಕೂಲ ಅಂದರೆ ನಿಮಗೆ ವಿರುದ್ಧವಾಗಿ ಇದ್ದಾರೆ ಅಂತ ಅರ್ಥ. ಹಾಗಾಗಿ ಈ ಸಂವತ್ಸರದಲ್ಲಿ ನೀವು ತುಂಬ ಒಂದು ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಹಿಂದಿನ ಸಂವತ್ಸರದಲ್ಲಿ ನಿಮಗೆ ಗುರುಬಲದ ರಕ್ಷಣೆ ಇತ್ತು, ಇತರ ಗ್ರಹಗಳ ಬೆಂಬಲ ಉತ್ತಮವಾಗಿತ್ತು. ಆವಾಗ ಎಲ್ಲ ಅಂದುಕೊಂಡಂತೆ ಚೆನ್ನಾಗಿ ಆಯಿತು, ಅಂದುಕೊಂಡಂತೆ ಎಲ್ಲ ನಡೆಯಿತು. ಆದರೆ ಈ ಸಂವತ್ಸರದಲ್ಲಿ ಎಲ್ಲ ನೀವು ಅಂದುಕೊಂಡಂತೆ ವಿರುದ್ಧ ಆಗ್ಬೋದು, ಅಥವಾ ನಿಮ್ಮ ಯೋಜನೆಗಳು ಲೆಕ್ಕಾಚಾರಗಳು ತಪ್ಪಾಗ್ಬೋದು, ಅಥವಾ ಪದೇ ಪದೇ ವಿವಿಧ ರೀತಿಯ ಸಂಕಷ್ಟಗಳು ಸವಾಲುಗಳು ಎದುರಾಗ್ಬೋದು. ಹಾಗಾಗಿ ಸಂಕಷ್ಟದ ಕಹಿ ಹೆಚ್ಚು ಅಂತ ಬಂದಿದೆ. ಯಾವ ರೀತಿ ನಾವು ಬೇವು ಬೆಲ್ಲವನ್ನು ಸೇವನೆ ಮಾಡುವಂಥ ಪದ್ಧತಿ ಇರುತ್ತೆ, ಅಲ್ಲಿ ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕದಳ ಭಕ್ಷಣಂ ಎಂದು ಯುಗಾದಿಯನ್ನು ನಾವು ಪಂಚಾಂಗ ಪೂಜೆ ಮಾಡಿ ಅಲ್ಲಿ ಬೇವು ಬೆಲ್ಲವನ್ನು ಸೇವನೆ ಮಾಡುವಂಥ ಪದ್ಧತಿ. ಅಂದರೆ ಈ ಸಂವತ್ಸರದಲ್ಲಿ ನಮಗೆ ನಮ್ಮ ರಾಶಿಗೆ ನಮ್ಮ ಒಂದು ವಿಚಾರಕ್ಕೆ ಈ ಸಿಹಿನೋ ಕಹಿನೋ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಅಂಥ ಒಂದು ಕಹಿಯನ್ನು ಸ್ವಲ್ಪ ಕಡಿಮೆ ಮಾಡಿ ನಮಗೆ ಉತ್ತಮವಾದ ಸಿಹಿಯನ್ನೇ ಕೊಡೋದು ನಾವು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಇರುತ್ತೆ. ಹಾಗಾಗಿ ಎಲ್ಲ ಒಂದು ಜಗನ್ನಿಯಾಮಕ ಪರಮಾತ್ಮನ ಒಂದು ಎಲ್ಲ ಅನುಗ್ರಹವಾಗಿರುವಂಥದ್ದು ಈ ನವಗ್ರಹದ ಒಂದು ನಿಯಂತ್ರಣ. ಅದೆಲ್ಲ ಮನುಷ್ಯನ ನಿಯಂತ್ರಣದಲ್ಲಿ ಇರೋದಿಲ್ಲ. ಆ ಗ್ರಹಗಳ ಚಲನೆ ಆಗಲಿ, ಗ್ರಹಗಳ ಒಂದು ನಡೆಯುವಂಥ ಒಂದು ಬೇರೆ ಬೇರೆ ರೀತಿಯ ಪರಿಣಾಮಗಳಾಗಲಿ ಅದು ಮನುಷ್ಯನ ನಿಯಂತ್ರಣದಲ್ಲಿ ಇರುವುದಿಲ್ಲ. ಆದರೆ ಅಲ್ಲಿ ಗ್ರಹಗಳಿಂದ ಆದಂತಹ ಅಡ್ಡ ಪರಿಣಾಮ, ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳೋದಾಗಲಿ, ಅದರ ಒಂದು ಸ್ವಲ್ಪ ಮಟ್ಟಿಗೆ ಪರಿಹಾರದ ಮಾರ್ಗಗಳನ್ನು ಕಂಡುಕೊಳ್ಳೋದು, ಅದು ಮನುಷ್ಯನಿಗೆ ಅಂಥ ಒಂದು ಜ್ಞಾನ ಜ್ಯೋತಿಷ್ಯ ವಿದ್ಯೆ ಮೂಲಕ ಬಂದಿದೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೇಕು ಅಷ್ಟೇ. ಈ ಕಟಕ ರಾಶಿಯವರಿಗೆ ವಿಶೇಷವಾಗಿ ಅವರ ಒಂದು ಆರೋಗ್ಯದ ವಿಚಾರ ಈ ಸಂವತ್ಸರದಲ್ಲಿ ಗಮನಿಸ್ತಾರೆ. ಯಾವಾಗಲೂ ನಾವು ತನು ಮನ ಧನದ ಒಂದು ಚಿಂತನೆ ಮಾಡಬೇಕಂತ ಹೇಳ್ತಾರೆ. ತನು ಅಂದರೆ ಆರೋಗ್ಯದ ವಿಚಾರ, ಮನ ಅಂದರೆ ಮನಸ್ಸು ಮನಸ್ಥಿತಿ ಮತ್ತು ಮಾತು ನಡವಳಿಕೆ, ಜೊತೆಗೆ ಧನ ಅಂದರೆ ಆರ್ಥಿಕವಾದ ಸ್ಥಿತಿ. ಇವೆಲ್ಲವೂ ಮನುಷ್ಯನ ಮೂಲಭೂತವಾದ ಒಂದು ಆಗು ಹೋಗುಗಳಿಗೆ ಕಾರಣ. ಹಾಗಾಗಿ ಅಲ್ಲಿ ಆರೋಗ್ಯದ ವಿಚಾರವಾಗಿ ಗಮನಿಸಿದಾಗ ಈ ಸಂವತ್ಸರದಲ್ಲಿ ನಮಗೆ ಗುರುವಿನ ಪರಿವರ್ತನೆ ನಿಮಗೆ ಅಲ್ಲಿ ನಷ್ಟ ಭಾವದಲ್ಲಿ ಬರುತ್ತೆ. ಎಷ್ಟು ದಿನ ಲಾಭದಲ್ಲಿದ್ದಂಥ ಗುರು ನಿಮಗೆ ನಷ್ಟದಲ್ಲಿ ಬರ್ತಾನೆ. ಶನಿ ಮಹಾರಾಜರು ನಿಮಗೆ ನವಮದಲ್ಲಿ ಬರ್ತಾರೆ. ಅಲ್ಲದೆ ರಾಹು ಕೇತುಗಳ ವಿಚಾರವಾಗಿ ಗಮನಿಸಿದಾಗ ರಾಹು ಈಗ ನಿಮಗೆ ಅಷ್ಟಮಕ್ಕೆ ಬರುವಂಥ ರಾಹು, ಅದೇ ರೀತಿ ಕೇತು ಸಹ ನಿಮಗೆ ಈಗ ಅಷ್ಟಮದಿಂದ ನಿಮಗೆ ಧನಸ್ಥಾನಕ್ಕೆ ಬರುವಂಥ ಕೇತು. ಹಾಗೆ ಅಲ್ಲಿ ರಾಹು ಕೇತುಗಳಾಗಲಿ ಅಥವಾ ಶನಿ ಮಹಾರಾಜಗಳ ಗುರು ಆಗಲಿ ನಿಮ್ಮ ಆರೋಗ್ಯಕ್ಕೆ ಒಂದು ಉತ್ತಮ ಅನುಕೂಲ ಕೊಡುವಂಥ ಸ್ಥಾನದಲ್ಲಿ ಇರುವುದಿಲ್ಲ. ಈ ಸಂವತ್ಸರದಲ್ಲಿ ನೀವು ಆರೋಗ್ಯದ ಬಗ್ಗೆ ತುಂಬ ಚಿಂತನೆ ಕಾಳಜಿ ಬೇಕಾಗುತ್ತೆ. ದೀರ್ಘಕಾಲದ ಸಮಸ್ಯೆ ಉಳ್ಳವರು, ಉದಾಹರಣೆಗೆ ಈಗ ಬೇರೆ ಬೇರೆ ರೀತಿಯ ಬಿ ಪಿನೋ ಶುಗರೋ ಅಸ್ತಮನೋ ಅಲರ್ಜಿನೋ ಮುಂತಾದ ಸಮಸ್ಯೆ ಉಳ್ಳಂಥವರು ತಮ್ಮ ಒಂದು ಅನಾರೋಗ್ಯದ ವಿಚಾರವಾಗಿ ಗಮನದಲ್ಲಿಟ್ಕೊಂಡು ಅದನ್ನು ನಿಯಂತ್ರಣದ ಕಂಟ್ರೋಲಲ್ಲಿ ಇಟ್ಕೋಬೇಕು. ಶುಗರ್ ಅವರು ಶುಗರ್ ಕಂಟ್ರೋಲ್ ಇಟ್ಕೋಬೇಕು, ಬಿ ಪಿ ಅವರು ಬಿ ಪಿಯನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು, ಟೈಮ್ ಟೈಮ್ಗೆ ಚೆಕಪ್ ಮಾಡಬೇಕು. ಅಲ್ಲಿ ಆಲಸ್ಯ ತೋರದೆ ನೀವು ವೈದ್ಯರ ಸಲಹೆಯನ್ನು ಅಥವಾ ಚಿಕಿತ್ಸಕರ ಸಲಹೆಯನ್ನು ಪಡೆದುಕೊಂಡು ನಿಮ್ಮ ಒಂದು ಲ್ಯಾಬ್ ಟೆಸ್ಟ್ಗಳನ್ನು ಅಥವಾ ಚೆಕಪ್ಗಳನ್ನು ಅದನ್ನು ರುಟೀನಾಗಿ ಮಾಡ್ಕೋಬೇಕು. ಹಾಗೆ ನೀವು ಈ ಸಂವತ್ಸರದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಬೇಕೇ ಬೇಕು. ಇನ್ನು ಆರೋಗ್ಯವಂತರು, ನಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ನಮಗೆ ಏನು ತೊಂದರೆ ಆಗೋದಿಲ್ಲ, ಆ ಥರ ಒಂದು ಮನುಷ್ಯನಿಗೆ ಜಿಜ್ಞಾಸೆ ಇರೋದು ಒಳ್ಳೆಯದು. ಅವರವರ ಆರೋಗ್ಯವನ್ನು ಅವರು ಕಾಪಾಡಿಕೊಳ್ಬೇಕು, ಆರೋಗ್ಯದ ಮೇಲೆ ಅಭಿಮಾನ ಇರಬೇಕು. ಆದರೆ ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವೊಬ್ಬರು ಆರೋಗ್ಯ ಸರಿ ಇದ್ದರೂ ಕೆಲವೊಮ್ಮೆ ಈ ಬೇರೆ ಬೇರೆ ರೀತಿಯ ದುಶ್ಚಟಗಳಿಗೆ ಅಥವಾ ಕೆಲವೊಂದು ಕೆಟ್ಟ ಜೀವನ ಶೈಲಿ ಅಂತ ಹೇಳ್ತೀವಿ ಅಂಥದ್ದೆಲ್ಲ, ಅಥವಾ ಜಂಕ್ ಫುಡ್ಗಳ ವಿಶೇಷವಾದ ಸೇವನೆ, ಅದನ್ನು ಸ್ವಲ್ಪ ನೀವು ಕಡಿಮೆ ಮಾಡಿಕೊಳ್ಳಿ. ಕೆಲವರಿಗೆ ತೂಕ ಅಧಿಕ ತೂಕ ಹೆಚ್ಚಾಗ್ಬೋದು, ತೂಕ ಈಗ ಬೇಗನೆ ಹೆಚ್ಚಳ ಆಗುತ್ತೆ. ಅಂದರೆ ಆ ಒಂದು ವೆಯ್ಟ್ ಒಬೆಸಿಟಿ ಅನ್ನೋದು ಈಗ ನಿಮಗೆ ಇದ್ದಕ್ಕಿದ್ದಂತೆ ತೂಕ ಹೆಚ್ಚಳ ಆಗ್ಬೋದು. ಅಥವಾ ಯಾರಿಗೆ ಈಗ ಇಷ್ಟು ದಿನ ಶುಗರ್ ಇಲ್ಲ ಅವರಿಗೆ ಶುಗರ್ ಈಗ ಬರುವಂಥ ಸಾಧ್ಯತೆ, ಅಥವಾ ಯಾರಿಗೆ ಬೇರೆ ಜಾಯಿಂಟ್ ಪೇನು ಬ್ಯಾಕ್ ಪೇನ್ ಇರಲಿಲ್ಲ ಅವರಿಗೆ ಈ ಸಂವತ್ಸರದಲ್ಲಿ ಅದೀಗ ಕಾಣಿಸ್ಕೊಳ್ಬೋದು. ಹಾಗಾಗಿ ಆ ಒಂದು ಆರೋಗ್ಯವಂತರು ಸಹ ಹಾಗೆ ನೀವು ನಿಮ್ಮ ಲೈಫ್ ಸ್ಟೈಲನ್ನು, ಜೀವನ ಶೈಲಿಯನ್ನು ಚೆನ್ನಾಗಿ ಇಟ್ಕೋಬೇಕು. ಆಹಾರ ಅಭ್ಯಾಸ ಜೊತೆಗೆ ಉತ್ತಮವಾದ ಯೋಗಾಭ್ಯಾಸವನ್ನು, ವ್ಯಾಯಾಮವನ್ನು, ನಡಿಗೆನೋ ಅಥವಾ ಇನ್ನಿತರ ಯಾವುದೇ ರೀತಿ ದೈಹಿಕವಾದ ಕಸರತ್ತನ್ನು ನೀವು ಮಾಡ್ತಾ ನಿಮ್ಮ ಆರೋಗ್ಯದ ರಕ್ಷಣೆ ಕಡೆ ಗಮನ ಕೊಡಬೇಕು. ಜೊತೆಗೆ ಕಾಲ ಕಾಲಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡಬೇಕು. ಯಾಕಂದರೆ ಇಲ್ಲಿ ನಿಮಗೆ ಯಾವಾಗ ಅಲ್ಲಿ ಗುರುವಿನ ಪರಿವರ್ತನೆ ಆಗುತ್ತೆ, ಶನಿಯ ಒಂದು ಪರಿವರ್ತನೆ ಆಗುತ್ತೆ, ಆ ಪರಿವರ್ತನೆಗಳು ನಿಮಗೆ ಆ ಕಾಲದಲ್ಲಿ ಭೋಜನ ಸೇವಿಸುವಂಥದ್ದು ಅಥವಾ ರಾತ್ರಿ ಕಾಲದಲ್ಲಿ ಮಧ್ಯರಾತ್ರಿ ಕಾಲದಲ್ಲೂ ಊಟ ಮಾಡುವಂಥದ್ದು ಅವೆಲ್ಲ ಇರುತ್ತೆ ಕೆಲವರಿಗೆ. ಅದನ್ನೆಲ್ಲ ಸ್ವಲ್ಪ ನೀವು ನಿಯಂತ್ರಣ ಮಾಡಬೇಕಾಗುತ್ತೆ. ಅಕಾಲದಲ್ಲಿ ಭೋಜನ ಮಾಡೋದಾಗಲಿ ಅಕಾಲದಲ್ಲಿ ಆಹಾರ ಸೇವನೆ ಮಾಡೋದಾಗಲಿ ಅದನ್ನು ಗಮನದಲ್ಲಿ ಇಟ್ಕೊಂಡು ನಿಯಂತ್ರಣ ಮಾಡ್ಕೋಬೇಕು. ಅದೇ ರೀತಿ ಈ ಆಹಾರ ಅಭ್ಯಾಸದ ಬಗ್ಗೆ ಶುಚಿತ್ವದ ಕಡೆ ಗಮನ ಬೇಕಾಗುತ್ತೆ. ಈ ಕಾಲದಲ್ಲಿ ಆ ಶುಚಿತ್ವದ ಕೊರತೆಯಿಂದ ಕೆಲವೊಬ್ಬರಿಗೆ ಕಟಕ ರಾಶಿಯವರಿಗೆ ಆ ಒಂದು ಏನಾದರೂ ಇನ್ಫೆಕ್ಷನ್ಗಳು ಅಥವಾ ಬ್ಯಾಕ್ಟೀರಿಯಾ ವೈರಸ್ಗಳಿಂದ ತೊಂದರೆಗಳು ಅಂಥದ್ದೆಲ್ಲ ಬರುವಂಥದ್ದಾಗುತ್ತೆ. ಶುಚಿತ್ವದ ಕಡೆ ಗಮನ ಬೇಕು. ಆಹಾರ ನಿಯಮಗಳು, ಆಹಾರದ ಸಮಯ ಪಾಲನೆ ಎಲ್ಲದರ ಕಡೆಗೂ ಗಮನ ಬೇಕಾಗುತ್ತೆ ಕಟಕ ರಾಶಿಯವರು. ಯಾಕಂದರೆ ಅಂಥದ್ರಲ್ಲೇ ನಿಮ್ಮದೇ ತಪ್ಪಿನಿಂದ ನಿಮಗೆ ಆರೋಗ್ಯದಲ್ಲಿ ತೊಂದರೆ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಆರೋಗ್ಯ ಸಮಸ್ಯೆ ಇದ್ದವರು ಇರ್ಬೋದು ಅಥವಾ ಆರೋಗ್ಯವಂತರಿರ್ಬೋದು, ಎಲ್ಲರೂ ನಮ್ಮ ಆರೋಗ್ಯದ ಕಾಳಜಿನ ಪ್ರಥಮವಾಗಿ ಮಾಡಲೇಬೇಕು. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅನ್ನೋ ವಿಚಾರ ನೆನಪಲ್ಲಿಟ್ಕೊಂಡು ಅಲ್ಲಿ ಈ ವರ್ಷದಲ್ಲಿ ನಿಮಗೆ ಗ್ರಹಗಳು ಪ್ರತಿಕೂಲವಾಗಿರೋ ಕಾರಣ ಆರೋಗ್ಯದ ಮೇಲೆ ಹೆಚ್ಚಿನ ಒಂದು ಅಡ್ಡ ಪರಿಣಾಮ ಬರ್ಬೋದಾಗಿದೆ. ಇನ್ನು ಕೆಲವರಿಗೆ ಏನಾದರೂ ಒಂದು ಅಂಗಾಂಗಗಳಿಗೆ ತೊಂದರೆ, ಉದಾಹರಣೆಗೆ ಕಿಡ್ನಿ ಸ್ಟೋನ್ ಬರುವಂಥದ್ದು, ಅಥವಾ ಲಿವರ್ನಲ್ಲಿ ಏನಾದರೂ ಇನ್ಫೆಕ್ಷನ್ಗಳಾಗುವಂಥದ್ದು, ಅಥವಾ ಬೇರೆ ಬೇರೆ ಅವಯವಗಳಿಗೆ ಏನಾದ್ರು ನಂಜುಗಳು ಆಗುವಂಥದ್ದು, ಇವೆಲ್ಲ ಸಾಧ್ಯತೆ ಬರ್ಬೋದು. ಸ್ತ್ರೀಯರಿಗೆ, ಮಹಿಳೆಯರಿಗೆ ಗ್ರಹ ಎಲ್ಲ ಇದ್ದರೆ ಅವರಿಗೆ ಒಂದು ಗರ್ಭಾಶಯ, ಗರ್ಭಕೋಶದಂಥ ಸಮಸ್ಯೆಗಳು ಅಥವಾ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು ದಿಢೀರಾಗಿ ಕಾಣಿಸ್ಬೋದು. ಆಸ್ಪತ್ರೆಗೆ ದಾಖಲಾಗುವಂಥ ಪ್ರಮೇಯ, ಕೆಲವರಿಗೆ ಆಪರೇಷನ್ ಅಥವಾ ಶಸ್ತ್ರಚಿಕಿತ್ಸೆ ಮಾಡುವಂಥ ಪ್ರಮೇಯಗಳು ಕೆಲವೊಬ್ಬರಿಗೆ ಎದುರಾಗ್ಬೋದು. ಹಾಗಾಗಿ ಅಂತಹ ವಿಚಾರದ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಈ ಕಟಕ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಬೇಕಾಗುತ್ತೆ. ಇದು ಆರೋಗ್ಯದ ವಿಚಾರ ಆಯಿತು. ಇನ್ನು ತನು ಆದ ಬಳಿಕ ಮನ ಅಂತ ಹೇಳ್ತೇನೆ ನಾನು. ಮನದ ವಿಚಾರ, ಮನಸ್ಸಿನ ವಿಚಾರ ಹೇಗಿರುತ್ತೆ ಈ ಸಂವತ್ಸರದಲ್ಲಿ? ಮನಸ್ಸಿಗೆ ವಿಚಾರ ಸಂಬಂಧ ಅಷ್ಟು ತೃಪ್ತಿಕರವಾಗಿ ಇಲ್ಲ. ಮನಸ್ಸಿನಲ್ಲಿ ದುಗುಡ, ಆತಂಕ ಹೆಚ್ಚಾಗುತ್ತೆ, ಚಿಂತೆ ಹೆಚ್ಚಳ ಆಗುತ್ತೆ, ಆತಂಕ ಭಯ ಹೆಚ್ಚಳ ಆಗುವಂಥದ್ದು, ಅನಿರೀಕ್ಷಿತವಾಗಿ ನಮಗೆ ಯಾರೋ ನಮಗೆ ಏನೋ ತೊಂದರೆ ಮಾಡ್ತಾರೆ, ಅಥವಾ ಯಾರಿಂದಲೂ ನಮಗೆ ತೊಂದರೆ ಆಗುತ್ತೆ, ಅಥವಾ ಯಾರೋ ನಮಗೆ ಮಾಟನೋ ಮಂತ್ರನೋ ಏನೋ ಮಾಡಿದ್ದಾರೆ ಅಂಥದ್ದೆಲ್ಲ ಬರುತ್ತೆ. ಅಂದರೆ ಭ್ರಮೆ, ಅವೆಲ್ಲ ಈ ರಾಹುಕೇತುಗಳ ವೈಪರಿಂದ ಬರುತ್ತೆ. ಅಂಥ ಒಂದು ಭ್ರಮೆ ನಿಮಗೆ ಬರುತ್ತೆ. ಹಾಗಾಗಿ ಅದರ ಬಗ್ಗೆ ನೀವು ಮನಸ್ಸನ್ನು ಸ್ವಲ್ಪ ತಿಳಿಗೊಳಿಸಿಕೊಂಡು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ ಅಥವಾ ಯಾವುದೇ ರೀತಿಯ ಪ್ರಬಲವಾದ ದೇವತಾ ಸ್ತೋತ್ರ ಇತ್ಯಾದಿಗಳನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅಲ್ಲಿ ಮನಸ್ಸಿನಲ್ಲಿ ನಾನಾ ರೀತಿಯ ಭ್ರಾಂತಿ ಅಥವಾ ಭ್ರಮೆ ಬರುತ್ತೆ, ಚಿಂತೆಗಳು ಹೆಚ್ಚಳಾಗುತ್ತೆ, ಒತ್ತಡ ಹೆಚ್ಚಾಗುತ್ತೆ, ಜೊತೆಗೆ ನಕಾರಾತ್ಮಕವಾದ ಭಾವನೆಗಳು ಮನಸ್ಸಲ್ಲಿ ಬರುತ್ತೆ. ಅಂದರೆ ಎಲ್ಲ ನಿಮಗೆ ಆಪ್ಟಿಮಿಸಮ್ ಅಲ್ಲ, ಪೆಸಿಮಿಸಮ್ ಅಂತ ಹೇಳ್ತಾರೆ, ಅಂಥ ಒಂದು ನೆಗೆಟಿವ್ ಥಾಟ್ಸ್ ಎಲ್ಲ ಬರುವಂಥದ್ದು, ಅವೆಲ್ಲ ಋಣಾತ್ಮಕವಾದ ಚಿಂತನೆ ಬರೋದು, ಇತರರನ್ನು ದ್ವೇಷಿಸುವಂಥ ಭಾವನೆ, ಜೊತೆಗೆ ದಾಂಪತ್ಯದಲ್ಲಿ ಗಂಡ ಹೆಂಡತಿರ ಮಧ್ಯೆ ಮನಸ್ತಾಪ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ ಮನಸ್ತಾಪ ಬರ್ಬೋದು, ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಮನಸ್ತಾಪಗಳು ಬರ್ಬೋದು. ಹಾಗಾಗಿ ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ವಿರುದ್ಧವಾದ ಭಾವನೆಗಳು ಉತ್ಪನ್ನ ಆಗುತ್ತೆ. ಅಥವಾ ಕೆಲವೊಮ್ಮೆ ಮೂಡ್ ಆನ್ ಆಫ್ ಅಂತ ಹೇಳ್ತಾರೆ, ಅಂಥ ಮೂಡ್ ಆಫ್ ಆಗುವಂಥ ಘಟನೆಗಳು ಹಲವಾರು ಬಾರಿ ಆಗ್ಬೋದಾಗಿದೆ. ಹಾಗಾಗಿ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ನೀವು ಖಂಡಿತ ಮಾಡಬೇಕು. ಜೊತೆಗೆ ಸೂಕ್ತವಾದ ಈ ದೇವತಾ ಸ್ತೋತ್ರ, ಭಕ್ತಿ ಮಾರ್ಗ ಅಥವಾ ಯೋಗ ಅಭ್ಯಾಸ, ಪ್ರಾಣಾಯಾಮ, ಧ್ಯಾನ ಇತ್ಯಾದಿಗಳಿಂದ ನಿಮಗೆ ಆಗುವಂಥ ಒತ್ತಡವನ್ನು ನೀವು ನಿಯಂತ್ರಣ ಮಾಡ್ಕೋಬೇಕು. ಅದೇ ರೀತಿ ಅಂಥ ಗಂಭೀರವಾದ ಸಮಸ್ಯೆಗಳು ಕೆಲವರಿಗೆ ಬಂದರೆ ನೀವು ಸೂಕ್ತವಾಗಿ ಇಂಥ ಒಂದು ಮನೋ ತಜ್ಞರ, ಮಾನಸಿಕ ತಜ್ಞರ ಜೊತೆಗೋ ಅಥವಾ ಇಂಥ ಒಂದು ಕೌನ್ಸೆಲಿಂಗ್ ಮಾಡುವಂಥ ಉತ್ತಮವಾದ ವ್ಯಕ್ತಿಗಳ ಜೊತೆಗೋ ಅದರಲ್ಲಿ ನೀವು ಒಂದು ಅವರಿಂದ ಒಂದು ಸಲಹೆ ಸೂಚನೆಗಳನ್ನ, ಮಾರ್ಗದರ್ಶನ ಪಡೆದುಕೊಳ್ಬೇಕಾಗತ್ತೆ. ಹಾಗಾಗಿ ಕಟಕ ರಾಶಿಯವರು ಮನಸ್ಸಿನ ಮೇಲೂ ಆರೋಗ್ಯದ ಮೇಲೂ ಖಂಡಿತ ಈ ಸಮಸ್ಯೆಗಳು ತುಂಬ ಕಾಳಜಿ ಬೇಕಾಗುತ್ತೆ. ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲೂ ಇದ್ದಕ್ಕಿದ್ದಂತೆ ಮನಸ್ಸಿನಲ್ಲೂ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಆಗುವಂಥದ್ದಿರುತ್ತೆ.
ಇನ್ನು ಅವೆಲ್ಲ ಆದ ಬಳಿಕ ಮನಸ್ಸಿನ ಬಳಿಕ ಧನದ ವಿಚಾರ. ಧನದ ವಿಚಾರಕ್ಕೆ ಬಂದಾಗ ಅಲ್ಲಿ ನಿಮಗೆ ನಿಮ್ಮ ರಾಶಿಗೆ ನಷ್ಟದಲ್ಲೇ ಇರುವಂತಹ ಗುರು ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ವೃಷಭದಿಂದ ಮಿಥುನಕ್ಕೆ ಬಂದಂತಹ ಗುರು ನಿಮಗೆ ನಷ್ಟ ಅಥವಾ ಹನ್ನೆರಡನೇ ಮನೆಯ ಕಾರಕನಾಗಿರ್ತಾರೆ. ಹಾಗೆ ಅಲ್ಲಿ ನಿಮಗೆ ಹಣದ ವಿಚಾರವಾಗಿಯೂ ಈ ಸಂವತ್ಸರದಲ್ಲಿ ಅಷ್ಟು ಉತ್ತಮವಾಗಿ ಬರ್ತಾಯಿಲ್ಲ. ಅದರಲ್ಲೂ ಮೇ ಹದಿನೈದರವರೆಗೂ ನಿಮಗೆ ಗುರುಬಲ ಇರುತ್ತೆ, ಅಲ್ಲಿವರೆಗೂ ತೊಂದರೆ ಇಲ್ಲ. ಯಾವಾಗ ಮೇ ಹದಿನೈದಕ್ಕೆ ಗುರುವಿನ ಸಂಚಾರ ಆಗುತ್ತೋ ಅಲ್ಲಿ ನಿಮಗೆ ಇಷ್ಟು ದಿನ ಲಾಭದಲ್ಲಿ ಇದ್ದಂತಹ ಗುರು ನಷ್ಟವಾಗಿ ಪರಿಣಾಮ ಆಗ್ಬೋದು. ಅದರ ನೇರ ಪರಿಣಾಮ ನಿಮ್ಮ ಉದ್ಯೋಗದ ಮೇಲೆ, ವೃತ್ತಿಯ ಮೇಲೆ, ವ್ಯಾಪಾರದ ಮೇಲೆ, ಉದ್ಯಮದ ಮೇಲೆ ಎಲ್ಲ ಮೇಲೆ ಬರ್ಬೋದು. ಇಷ್ಟು ದಿನ ಉದ್ಯೋಗಿಗಳಿಗೆ ಚೆನ್ನಾಗಿ ನಡೀತಾ ಇದ್ದ ಉದ್ಯೋಗದಲ್ಲಿ ಇದ್ದಕ್ಕಿದ್ದಂತೆ ಸಮಸ್ಯೆ ಬರ್ಬೋದು. ಇದ್ದಕ್ಕಿದ್ದಂತೆ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಏನೋ ಕಾನೂನು ಕ್ರಮ ಕೈಗೊಳ್ಳೋದು, ಕೆಲವರು ಉದ್ಯೋಗಕ್ಕೆ ಕುತ್ತು ಸಹ ಬರುವಂತಹ ಸಾಧ್ಯತೆ ಬರ್ಬೋದು. ಹಾಗಾಗಿ ಉದ್ಯೋಗದಲ್ಲಿರೋರು ತುಂಬ ಒಂದು ಎಚ್ಚರಿಕೆ ಇರಬೇಕು. ಮೇ ಹದಿನೈದರಿಂದ ನಿಮಗೆ ಅಲ್ಲಿ ಅನೇಕ ರೀತಿಯ ತೂಗು ಕತ್ತಿ ಅಂತ ಹೇಳ್ತಾರೆ, ಅಂಥದ್ದು ಅನಿರೀಕ್ಷಿತವಾಗಿ ಎಂತಹ ಘಟನೆಗಳು ಘಟಿಸ್ಬೋದಾಗಿದೆ. ಹಾಗಾಗಿ ಅಂಥ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಹಾಗೆ ಅದು ಹಣಕಾಸಿನ ಮೇಲೆ ನೇರ ಪರಿಣಾಮ, ಅಡ್ಡ ಪರಿಣಾಮ ಬೀರುತ್ತೆ. ಇಷ್ಟು ದಿನ ಲಾಭ ಆಗಿದ್ದು ಇಷ್ಟು ಆಮೇಲೆ ಈಗ ದಿಢೀರಾಗಿ ನಷ್ಟನೇ ಆಗ್ಬೋದು. ಇನ್ನು ವ್ಯಾಪಾರ ಉದ್ಯಮ ಮಾಡೋರಿಗೆ ಹಾಗೆ ಇಷ್ಟು ದಿನ ಅವರ ವ್ಯಾಪಾರ ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಅದು ಯಾವಾಗ ಗುರುವಿನ ಪರಿವರ್ತನೆ ಆಗುತ್ತೋ ಆ ಬಳಿಕ ನಿಮಗೆ ಅಲ್ಲಿ ಅನೇಕ ರೀತಿಯ ನಷ್ಟ ಕಷ್ಟಗಳ ಅನುಭವ ಆಗ್ಬೋದು. ಸರ್ಕಾರ ಮೂಲದಿಂದ ಕಿರುಕುಳ ಅಥವಾ ತೆರಿಗೆ ಅಧಿಕಾರಿ, ಟ್ಯಾಕ್ಸ್ ಆಫೀಸರ್ಗಳಿಂದ ನಿಮಗೇನಾದ್ರು ನಿಮ್ಮ ಮೇಲೆ ಕಾನೂನು ಕ್ರಮ ಬರುವಂಥದ್ದು, ಅಥವಾ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಕುಸಿತ, ಅಥವಾ ನಿಮ್ಮ ಉತ್ಪನ್ನಗಳು ಯಾವುದೇ ಒಂದು ಕಾರಣಗಳಿಂದ ಡ್ಯಾಮೇಜ್ ಅಥವಾ ಹಾಳಾಗುವಂಥದ್ದು ಇತ್ಯಾದಿ ಸಮಸ್ಯೆಗಳು ಬರ್ಬೋದು. ಕೃಷಿ ಚಟುವಟಿಕೆ ಅಥವಾ ಹೈನುಗಾರಿಕೆ, ತೋಟಗಾರಿಕೆ ಕ್ಷೇತ್ರದಲ್ಲಿರೋರಿಗೆ ಅವರಿಗೂ ಹಾಗೆ ಇದು ಯಾವುದೇ ರೀತಿಯ ಹವಾಮಾನ ವೈಪರೀತ್ಯ ಅಥವಾ ಇನ್ನಿತರ ಬೆಲೆ ಕುಸಿತದಿಂದ ತುಂಬ ದಿಢೀರಾಗಿ ನಷ್ಟ ಆಗ್ಬೋದು. ಇವೆಲ್ಲ ಸಾಧ್ಯತೆಗಳು ಕಟಕ ರಾಶಿಯವರಿಗೆ ಹಣದ ವಿಚಾರದಲ್ಲಿ ಕಂಡುಬರುತ್ತೆ. ಇನ್ನು ಇದಲ್ಲದೆ ಅನಿರೀಕ್ಷಿತವಾದ ಬೆಳವಣಿಗೆಗಳು ನಿಮಗೆ ಉದ್ಯಮದಲ್ಲಿ ತೊಂದರೆ ಮಾಡ್ಬೋದು, ಅಥವಾ ಕೈಗಾರಿಕೆ ಇಂಡಸ್ಟ್ರಿ ಎಲ್ಲ ನಡೆಸುವವರಿಗೆ ಅವರಿಗೆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳು, ಸವಾಲುಗಳು ಎದುರಾಗಿ ಆ ಕೈಗಾರಿಕೆಯಲ್ಲಿ ತಾತ್ಕಾಲಿಕವಾಗಿ ಅದನ್ನು ಮುಚ್ಚುವಂಥ, ನಿಲುಗಡೆ ಮಾಡುವಂಥ ಪ್ರಮೇಯಗಳು ಕೆಲವರಿಗೆ ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಕಟಕ ರಾಶಿಯವರಿಗೆ ಉದ್ಯೋಗಿಗಳಿರ್ಬೋದು, ವ್ಯಾಪಾರಿ ಇರ್ಬೋದು, ಉದ್ಯಮಿ ಇರ್ಬೋದು, ಕೃಷಿಕರಿರ್ಬೋದು, ಎಲ್ಲ ವರ್ಗದವರೆಗೂ ಈ ಸಂವತ್ಸರದಲ್ಲಿ ಅವರ ಒಂದು ವೃತ್ತಿ ಜೀವನದಲ್ಲಿ ತುಂಬ ಸವಾಲು, ಸಂಕಷ್ಟ ಇದೆ. ಇನ್ನು ಸ್ವಂತ ಉದ್ಯಮ ಮಾಡೋರಿಗೂ ಹಾಗೆ ಅವರ ಉದ್ಯಮದಲ್ಲಿ ನಾನಾ ರೀತಿಯ ಸಂಕಷ್ಟಗಳು, ಸವಾಲುಗಳು ಬರುವಂಥ ಸಾಧ್ಯತೆ ಈ ಸಂವತ್ಸರದಲ್ಲಿ ಆದಿಯಿಂದ ಕೊನೆಯವರೆಗೂ ಇರುತ್ತೆ. ಹಾಗಾಗಿ ಆ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇದೇ ಇನ್ನು ನೀವು ತುಂಬ ಸಾಲ, ದೊಡ್ಡ ಮೊತ್ತದ ಸಾಲ ಮಾಡೋದಾಗಲಿ, ದೊಡ್ಡ ಮೊತ್ತದ ಸಾಲವನ್ನು ಕೊಡೋದಾಗಲಿ ಮಾಡಲಿಕ್ಕೆ ಹೋದರೆ ಅದರಲ್ಲೂ ನಿಮಗೆ ನೀವು ಸಂಕಷ್ಟಕ್ಕೆ ಸಿಲುಕಿಕೊಳ್ತೀರಾ. ನೀವು ಕೊಟ್ಟಂಥ ಹಣ ನಿಮಗೆ ಬರುವುದಿಲ್ಲ, ಅಥವಾ ನೀವು ಪಡೆದಂಥ ಸಾಲ ನಿಮಗೆ ತೀರಿಸಲಿಕ್ಕೆ ಕಷ್ಟ ಆಗುತ್ತೆ. ಅದೇ ರೀತಿ ಸಾಲಗಾರರ ಕಿರುಕುಳ, ಸಾಲಗಾರರ ಕಾಟ, ಅವಮಾನಕರವಾದ ಘಟನೆ ಹಣಕಾಸಿನ ಮೂಲಕ ಆಗುವಂಥದ್ದು ಇವೆಲ್ಲ ಆಗತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ನೀವು ಹಣದ ವಿಚಾರವಾಗಿಯೂ ತುಂಬ ಎಚ್ಚರಿಕೆ ಬೇಕು. ಆದಾಯ ಕೊರತೆ, ಅಲ್ಲಿ ಖರ್ಚುಗಳು ಜಾಸ್ತಿ ಆಗುತ್ತೆ. ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಯಂತ್ರ ವಾಹನಗಳು ರಿಪೇರಿ ಬರ್ಬೋದು, ಆಸ್ಪತ್ರೆ ಖರ್ಚು ಬರ್ಬೋದು, ಅಥವಾ ನಿಮ್ಮ ಮನೆಯ ಸದಸ್ಯರಿಗೂ ಏನೋ ತೊಂದರೆಗಳಾಗಿ ಅದಕ್ಕಾಗಿ ನೀವು ಹಣ ಖರ್ಚು ಮಾಡ್ಬೋದು, ಅಥವಾ ಕೆಲವೊಮ್ಮೆ ಕೋರ್ಟು ಕೇಸು ಎನ್ನುವಂಥ ಕೇಸುಗಳ ಮೇಲೆ ಸಹ ಹಣವನ್ನು ಖರ್ಚು ವ್ಯಯ ಮಾಡುವಂಥ ಪ್ರಮೇಯಗಳು ಬರ್ಬೋದಾಗಿದೆ.
ಹಾಗಾಗಿ ಅದು ಯಾವ ನಿಟ್ಟಿನಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ನಮಗೆ ಅಂಥ ಸಂಕಷ್ಟಗಳು ಅಥವಾ ಸವಾಲುಗಳು ಬಂದಾಗ ಎಲ್ಲ ದಿಕ್ಕಿನಿಂದಲೂ ಒಟ್ಟಾಗಿ ಬರುವಂಥ ಸಾಧ್ಯತೆ ಇರುತ್ತೆ ಈ ಸಂವತ್ಸರದಲ್ಲಿ. ಹಾಗಾಗಿ ತನು ಮನ ಧನ ಎಲ್ಲದರ ಬಗ್ಗೆ ತುಂಬ ಒಂದು ಕಾಳಜಿ ಕಟಕ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಖಂಡಿತ ಬೇಕಾಗುತ್ತೆ. ಅದಕ್ಕಾಗಿ ಅಲ್ಲಿ ಸಂಕಷ್ಟದ ಕಹಿ ಹೆಚ್ಚು ಎಂಬಂಥ ಒಂದು ವಾಕ್ಯ ನಿಮಗೆ ಬಂದಿರೋದು. ಹಾಗಾಗಿ ಕಟಕ ರಾಶಿಯವರು ಈ ಒಂದು ವಿಚಾರದ ಗಮನದಲ್ಲಿಟ್ಕೋಬೇಕು. ಅಲ್ಲದೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳಿಗೆ ಸಹಾಯ ಮಾಡಲಿಕ್ಕೆ ಹೋಗೋದಾಗಲಿ, ಅಥವಾ ಇನ್ನಿತರರ ವಿಚಾರಗಳಿಗೆ ಜಾಮೀನು ಶ್ಯೂರಿಟಿ ಹಾಕುವಂಥ ವಿಚಾರಗಳಿಗೆಲ್ಲ ಈಗ ಹೋಗುವಂಥದ್ದಲ್ಲ. ನಿಮ್ಮ ಆದಾಯ ಮೀರಿ ಖರ್ಚು ಮಾಡೋದಾಗಲಿ, ದುಂದು ವೆಚ್ಚ ಮಾಡೋದಾಗಲಿ ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಅದೇ ರೀತಿ ಶೋಕಿಗಾಗಿನೋ ಅಥವಾ ಇನ್ನೊಬ್ಬರ ತೋರ್ಪಡಿಕೆಗಾಗಿನೋ ನೀವು ಅದನ್ನು ಖರ್ಚು ಮಾಡಲಿಕ್ಕೆ ಹೋದರೆ ಅದರಿಂದ ನಿಮಗೆ ಸಾಲದ ಸುಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ನಿಮಗೆ ಯಾವುದರಲ್ಲಿ ಪರಿಣಿತಿ ಇಲ್ಲ, ಎಕ್ಸ್ಪರ್ಟೈಸ್ ಅಲ್ಲ ಅಂಥ ಕ್ಷೇತ್ರಗಳಲ್ಲಿ ಏನಾದರೂ ನಾನು ಸ್ಟಾರ್ಟಪ್ ಮಾಡ್ತೇನೆ, ಬಿಸ್ನೆಸ್ ಮಾಡ್ತೇನೆ, ಉದ್ಯೋಗ ಮಾಡ್ತೇನೆ ಅಂತೆಲ್ಲ ಈಗ ನೀವು ಅಂಥ ಒಂದು ಸಾಹಸಕ್ಕೆ ಇಳಿದರೆ ಅಲ್ಲಿ ನೀವು ಶೀಘ್ರವಾಗಿ ಅದರಿಂದ ಅಡ್ಡ ಪರಿಣಾಮ, ನಷ್ಟ, ಕಷ್ಟಗಳನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲವನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಸಂವತ್ಸರದಲ್ಲಿ ಯಾವುದೇ ರೀತಿಯ ರಿಸ್ಕಿಗೆ ತೆಗೆದುಕೊಳ್ಳೋದಾಗಲಿ, ಯಾವುದೇ ರೀತಿಯ ಒಂದು ವಿಚಾರಗಳಿಗೆ ತುಂಬ ಒಂದು ನೀವು ನಿಮ್ಮ ಮಿತಿ ಮೀರಿಕೊಂಡು ನೀವು ಅದಕ್ಕೆ ಧುಮುಕುದಾಗಲಿ ಮಾಡಲಿಕ್ಕೆ ಹೋಗಬೇಡಿ. ಅದೇ ರೀತಿ ನಿಮ್ಮ ಕಾರ್ಯಕ್ಷೇತ್ರವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾಪಾಡಿಕೊಳ್ಳಿ. ಉದ್ಯೋಗಿಗಳು ಉದ್ಯೋಗದಲ್ಲಿ ಶ್ರದ್ಧೆಯನ್ನು, ವ್ಯಾಪಾರಿಗಳು ವ್ಯಾಪಾರ ಉದ್ಯಮದಲ್ಲಿ ಸ್ವಲ್ಪ ಶ್ರದ್ಧೆಯನ್ನು ಕಾಪಾಡಿಕೊಂಡು ಈ ನಿಮಗೆ ಆಕಸ್ಮಿಕವಾಗಿ ಬರಬಹುದಾದಂಥ, ಅನಿರೀಕ್ಷಿತವಾಗಿ ಬರಬಹುದಾದ ನಷ್ಟ ಕಷ್ಟಗಳಿಂದ ನೀವು ಅದಕ್ಕೆ ಸಿಲುಕಿಕೊಳ್ಳದಂತೆ ಮುನ್ನೆಚ್ಚರಿಕೆ ಖಂಡಿತ ಎಲ್ಲ ವರ್ಗದವರು ಬೇಕು. ಇನ್ನು ಮಹಿಳೆಯರು, ಗೃಹಿಣಿಯರು ಅಥವಾ ಮನೆಯಲ್ಲಿರತಕ್ಕಂಥ ಇನ್ನಿತರ ಕೌಟುಂಬಿಕ ಸದಸ್ಯರಾಗಿ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಳ್ಳಿ. ಸಣ್ಣ ಪುಟ್ಟ ವಿಚಾರಗಳು ಸಿಟ್ಟು ಬರುತ್ತೆ, ಸಣ್ಣ ಪುಟ್ಟ ವಿಚಾರಗಳು ಬೇಜಾರು ಮಾಡಿಕೊಳ್ಳೋದಾಗಲಿ, ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹ ವಾಗ್ವಾದ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಹಾಗಾಗಿ ಮಾತು, ನಡವಳಿಕೆ, ಹಣಕಾಸು, ನಿಮ್ಮ ಖರ್ಚು, ವೆಚ್ಚ ಎಲ್ಲದನ್ನು ಸ್ವಲ್ಪ ನೀವು ಕಂಟ್ರೋಲ್ ಮಾಡಲೇಬೇಕಾಗತ್ತೆ ಈ ಕಟಕ ರಾಶಿಯವರು ಈ ಸಂವತ್ಸರದಲ್ಲಿ. ಇವೆಲ್ಲವೂ ಈ ಸಂವತ್ಸರದ ಒಂದು ಸಾಮಾನ್ಯ ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಆಯಾ ತಿಂಗಳುಗಳಲ್ಲಿ ಕೆಲವೊಂದು ತಿಂಗಳಲ್ಲಿ ಒಳ್ಳೆಯದೇ ಬರುತ್ತೆ. ಯಾಕಂದರೆ ನಿಮಗೆ ತುಂಬ ಆತಂಕ, ಚಿಂತೆ, ಭಯ ಪಡೋದಿಲ್ಲ. ಯಾಕೆ ಈ ಕಟಕ ರಾಶಿಯವರಿಗೆ ಈ ವರ್ಷ ಪೂರ್ತಿ ಕೆಟ್ಟದೇ ಆಗುತ್ತಾ, ತುಂಬ ಸಂಕಷ್ಟನೇ ಬರುತ್ತಾ, ತುಂಬ ಒಂದು ನಾನಾ ರೀತಿಯ ಸಮಸ್ಯೆ ಬರುತ್ತಾ ಅಂತ ಆ ರೀತಿ ಯಾರದ್ದು ಭಾವನೆ ಮಾಡಬೇಕಾಗಿಲ್ಲ. ಈ ಕಟಕ ರಾಶಿಯಲ್ಲಿ ಕೆಲವೊಬ್ಬರಿಗೆ ಉದಾಹರಣೆಗೆ ಗುರು ದಶೆ ನಡೀತಿರೋರಿಗೆ, ಶುಕ್ರ ದಶೆ, ಚಂದ್ರ ದಶೆ, ಬುಧ ದಶೆ ಮುಂತಾದ ಶುಭ ಗ್ರಹಗಳ ದಶೆ ಇದ್ದವರಿಗೆ ಇಂತಹ ಸಂಕಷ್ಟಗಳು ಜಾಸ್ತಿ ಬಾಧೆ ಕೊಡೋದಿಲ್ಲ. ಯಾಕಂದರೆ ಒಳ್ಳೆ ಒಳ್ಳೆಯ ದಶೆಗಳಲ್ಲಿ ಒಳ್ಳೆಯ ಫಲಗಳೇ ಬಂದು ಖಂಡಿತ ಬಂದೇ ಬರುತ್ತೆ. ಆ ದಶಾಫಲ ಎಲ್ಲೂ ನಿವಾರಣೆ ಆಗೋದಿಲ್ಲ. ಅದೇ ರೀತಿ ನಿಮ್ಮ ಒಂದು ಜನ್ಮ ಕುಂಡಲಿಯಲ್ಲಿ ಉತ್ತಮವಾದ ಯೋಗ ಬಲಗಳು, ರಾಜಯೋಗ, ಗಜಕೇಸರಿ ಅಂತ ಯೋಗ ಬಲಗಳು ಇದ್ದವರಿಗೆ ಅಥವಾ ಗ್ರಹಗಳು ಉತ್ತಮವಾದ ಸ್ಥಿತಿಯಲ್ಲಿ ಸುಸ್ಥಿತಿಯಲ್ಲಿ ಇದ್ದಂಥವರಿಗೆ ಅವರಿಗೆ ಆ ಒಂದು ಕಲ್ ಫಲಗಳು ಖಂಡಿತ ಒಳ್ಳೆಯದೇ ಮಾಡುತ್ತೆ. ಹಾಗೆ ಅಂಥವರು ಏನು ಆತಂಕ ಪಡುವುದಿಲ್ಲ. ಇದು ಇಲ್ಲಿ ಹೇಳಿದಂಥ ಸರಾಸರಿ ಫಲ ಆಗಿರೋ ಕಾರಣ ಈ ಸರಾಸರಿ ಫಲವು ಈ ದೀರ್ಘಚಾರಿ ಗ್ರಹಗಳು ಮತ್ತು ಅವುಗಳ ಒಂದು ಚಲನೆಯ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ಕೆಲವೊಂದು ತಿಂಗಳಲ್ಲಿ ಒಳ್ಳೆಯದು ಬರುತ್ತೆ, ಅಂಥ ತಿಂಗಳುಗಳು ಯಾವುದನ್ನು ಗಮನಿಸೋಣ. ಈಗ ಸಂವತ್ಸರ ಆರಂಭ ಆಗುವಂಥದ್ದು ಮಾರ್ಚ್ ಮೂವತ್ತರಿಂದ. ಹಾಗಾಗಿ ಏಪ್ರಿಲ್ ತಿಂಗಳಿಂದ ಒಂದು ಅನುಭವ ಅನುಭವ ಹೇಗೆ ಅಂತ ನೋಡಿದರೆ ಕಟಕ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಸ್ವಲ್ಪ ಉತ್ತಮವಾದ ಆರಂಭ ಇದೆ. ಯಾಕಂದರೆ ನಾನು ಆಗಲೇ ಹೇಳಿದ್ದೇನೆ, ಸಂವತ್ಸರದ ಆರಂಭದ ತಿಂಗಳು ಸ್ವಲ್ಪ ಪರವಾಗಿಲ್ಲ, ನಂತರ ಬರುವಂಥ ಒಂದೊಂದು ತಿಂಗಳಿಗೂ ಸಮಸ್ಯೆ ಬರುತ್ತೆ ಅಂತ. ಹಾಗೆ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಅಲ್ಲಿ ಗುರುಬಲ ಆಗಲೇ ಇದೆ, ಬುಧನೋ ಶುಕ್ರನ ಅನುಕೂಲವಾಗಿರ್ತಾನೆ, ಜೊತೆಗೆ ಸೂರ್ಯನ ರವಿಯ ವಿಶೇಷವಾದ ಬೆಂಬಲ ನಿಮಗೆ ಇರುತ್ತೆ. ಹಾಗಾಗಿ ಅಲ್ಲೇ ವಿಶೇಷವಾಗಿ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳ ಟೈಮ್ಗೆಲ್ಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಬಹಳ ಉತ್ತಮ ಫಲ ಬರುತ್ತೆ. ಸಾಧನೆಗೆ ತಕ್ಕ ಉತ್ತಮವಾದ ಒಂದು ಸಮಯಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿ ಮನಸ್ಸಿಗೆ ನೆಮ್ಮದಿರುತ್ತೆ. ಕುಟುಂಬದ ಬಾಂಧವ್ಯ, ದಾಂಪತ್ಯದ ಬಾಂಧವ್ಯ, ಜೊತೆಗೆ ವ್ಯಾಪಾರ, ಉದ್ಯೋಗ ಏನೇನು ಮಾಡ್ತೀರೋ ಅದರಲ್ಲೆಲ್ಲ ಚೆನ್ನಾದ ಸಫಲತೆ ಅಂದರೆ ಸಕ್ಸಸ್ ರೇಟ್ ಬಹಳ ಇರುತ್ತೆ ಏಪ್ರಿಲ್ ತಿಂಗಳಲ್ಲಿ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಕೆಲವರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗ್ಬೋದು. ಅದರಿಂದ ಕೆಲವರಿಗೆ ಅವರ ಉದ್ಯೋಗದಲ್ಲಿ ಅಂದರೂ ಪ್ರಮೋಷನು, ಬಡ್ತಿನೋ ಇತ್ಯಾದಿ ಎಲ್ಲ ಸಿಗುವಂಥದ್ದು. ಅನೇಕ ರೀತಿಯ ಬದಲಾವಣೆಗಳ ಪರ್ವ ನಿಮಗೆ ಉತ್ತಮವಾದ ಬದಲಾವಣೆಯನ್ನು ಚೆನ್ನಾಗಿ ಕೊಡ್ತಾ ಇರುತ್ತೆ. ಹಾಗಾಗಿ ತನುಮನ ಧನದ ವಿಚಾರ ಉತ್ತಮ ಫಲವನ್ನು ಏಪ್ರಿಲ್ನಲ್ಲಿ ನೀವು ಸಂವತ್ಸರದ ಆರಂಭದಲ್ಲೇ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಮೇ ತಿಂಗಳು, ಮೇ ತಿಂಗಳು ನಿಮಗೆ ನಿರ್ಣಾಯಕ ತಿಂಗಳು ಅಂತ ಹೇಳ್ಬೋದು. ಯಾಕಂದರೆ ಮೇ ತಿಂಗಳಲ್ಲಿ ಹದಿನೈದರವರೆಗೆ ಇರತಕ್ಕಂಥ ಗುರುಬಲ, ಅಲ್ಲಿ ಮೇ ತಿಂಗಳಲ್ಲಿ ಸೂರ್ಯನ ಬೆಂಬಲ ಇರುತ್ತೆ, ಶುಕ್ರನು ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ಅಲ್ಲಿ ನಿಮಗೆ ಸ್ವಲ್ಪ ಪರವಾಗಿಲ್ಲ. ಮೇ ತಿಂಗಳಲ್ಲಿ ಎಲ್ಲ ಒಳ್ಳೆಯದಾಗಿ ಹೋಗುತ್ತೆ. ಆರಂಭದಲ್ಲಿ ಅದರಲ್ಲೂ ಹದಿನೈದರವರೆಗೂ ಅನೇಕ ರೀತಿಯ ಕೆಲಸ ಕಾರ್ಯಗಳು ಸ್ಪೀಡಾಗಿ ಆಗುತ್ತೆ. ಯಾವುದಾದ್ರೂ ನಿಮ್ಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸಗಳನ್ನ ಏಪ್ರಿಲ್ ಮೇನಲ್ಲೇ ಮಾಡಿಕೊಳ್ಳಿ. ಸರ್ಕಾರಿ ಕೆಲಸನೋ, ಕೋರ್ಟ್ ಕಚೇರಿ ಕೆಲಸನೋ, ದಾಖಲೆ ಪತ್ರಗಳ ಸಂಗ್ರಹ, ಭೂಮಿ ವ್ಯವಹಾರ, ಭೂಮಿ ಮಾರಾಟ ಮಾಡೋದು, ಮನೆ ಕೊಳ್ಳೋದು ಇತ್ಯಾದಿ ಏನಾದರೂ ಪ್ರಮುಖವಾದ ವಿಚಾರ ಇದ್ದರೆ ವಾಹನ ಯಂತ್ರವನ್ನು ಕೊಳ್ಳೋದು, ಶುಭ ಕಾರ್ಯಗಳನ್ನು ಮಾಡೋದು, ಯಂತ್ರ ಒಪ್ಪಂದ, ಅಗ್ರಿಮೆಂಟು, ರಿಜಿಸ್ಟ್ರೇಷನ್ ಎಲ್ಲ ಮಾಡೋದು, ಅವೆಲ್ಲ ಇದ್ದರೆ ನೀವು ಏಪ್ರಿಲ್ ತಿಂಗಳಲ್ಲೋ ಅಥವಾ ಮೇ ಹದಿನೈದರೊಳಗೆ ಮುಗಿಸಿಕೊಳ್ಳುವಂಥದ್ದು ಒಳ್ಳೆಯದು. ಹಾಗಾಗಿ ಅದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ಮೇ ತಿಂಗಳಲ್ಲಿ ಬರತಕ್ಕಂಥ ಉತ್ತಮ ಫಲವನ್ನು ನೀವು ಅದನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಂಥದ್ದು. ಮೇ ತಿಂಗಳಲ್ಲಿ ನಿಮಗೆ ರವಿ ಮತ್ತು ಗುರುವಿನ ವಿಶೇಷವಾದ ಆರೋಗ್ಯ ಆಶೀರ್ವಾದ ಇರೋ ಕಾರಣ ಅನೇಕ ರೀತಿಯ ಶುಭ ಘಟನೆಗಳಾಗ್ಬೋದು. ಯಾವಾಗ ಮೇ ತಿಂಗಳ ಹದಿನೈದರ ಬಳಿಕ ಅಲ್ಲಿ ಗುರುವಿನ ಪರಿಸ್ಥಿತಿ ಚೇಂಜ್ ಆಗುತ್ತೋ ಆವಾಗ ನಿಮಗೆ ಬದಲಾದಾಗ ಅನೇಕ ರೀತಿಯ ಸವಾಲುಗಳು ನಿಧಾನವಾಗಿ ಒಂದೊಂದೇ ಕಾಣಿಸ್ಕೊಳ್ಬೋದು. ಅಂದರೆ ಒಂದು ಅಡ್ಡ ಪರಿಣಾಮಗಳು ಅಷ್ಟರವರೆಗೆಲ್ಲ ಸ್ಮೂತಾಗಿ ನಡೀತಾ ಇದ್ದದ್ದು ಆಮೇಲೆ ಸ್ವಲ್ಪ ಒಂದೊಂದೇ ನಿಮಗೆ ಪ್ರಾಬ್ಲಮ್ಗಳು, ಒಂದೊಂದೇ ಸಮಸ್ಯೆಗಳು ಆಗ ಎದುರಾಗ್ಬೋದು. ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಮೇ ತಿಂಗಳಲ್ಲಿ. ಇನ್ನು ಜೂನ್ ತಿಂಗಳು ಬಂದಾಗ ಜೂನ್ ತಿಂಗಳು ನಿಮಗೆ ಅನೇಕ ಒಂದು ಸವಾಲುಗಳು ಏಕಕಾಲಕ್ಕೆ ಬರ್ಬೋದಾಗಿದೆ. ಹಾಗಾಗಿ ಜೂನ್ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಈ ಸಂವತ್ಸರದಲ್ಲಿ ಅತ್ಯಂತ ಕಠಿಣವಾದ ಪರೀಕ್ಷೆ ನಿಮಗೆ ಒಮ್ಮೆಲೆ ಎದುರಾಗ್ಬೋದು. ಆರೋಗ್ಯ ಸಮಸ್ಯೆನೂ ಬರ್ಬೋದು, ಹಣಕಾಸು ಸಮಸ್ಯೆನೂ ಬರ್ಬೋದು, ದಾಂಪತ್ಯದಲ್ಲಿ ಸಮಸ್ಯೆಗಳು ಬರ್ಬೋದು, ಮಾತಿನ ಚಕಮಕಿಗಳು ಬರ್ಬೋದು, ಉದ್ಯೋಗದಲ್ಲಿ ಕಿರಿಕಿರಿಗಳು ಬರ್ಬೋದು, ಉದ್ಯೋಗಕ್ಕೆ ಕೆಲವರಿಗೆ ಕುತ್ತೂ ಬರುವಂತಹ ಸಾಧ್ಯತೆ ಬರುತ್ತೆ. ಹಾಗಾಗಿ ಜೂನ್ ತಿಂಗಳು ನಿಮಗೆ ಅಲ್ಲಿ ಚಂದ್ರನ ಹೊರತು ನಿಮ್ಮ ರಾಶಿಯಾಧಿಪತಿ ಚಂದ್ರನು ಮಧ್ಯೆ ಮಧ್ಯೆ ಕೆಲವೊಮ್ಮೆ ಈ ತಿಂಗಳಲ್ಲಿ ಒಂದು ಹದಿನಾಲ್ಕು ಹದಿನೈದು ದಿನಗಳಲ್ಲಿ ಚಂದ್ರನ ಅನುಗ್ರಹ ಬರುತ್ತೆ. ಅದರ ಹೊರತು ಇತರ ಯಾವುದೇ ಗ್ರಹಗಳು ನಿಮಗೆ ಈಗ ಪೂರಕವಾಗಿಲ್ಲ, ಎಲ್ಲವೂ ವಿರುದ್ಧವಾಗಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಜೂನ್ ತಿಂಗಳಲ್ಲಿ ನೀವು ವಿಶೇಷವಾಗಿ ತುಂಬ ಕಾಳಜಿ ಗಮನಿಸಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು, ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಲ್ಲ. ಜೊತೆಗೆ ಯಾವುದೇ ಒಂದು ನಿಮ್ಮ ಆರೋಗ್ಯಕ್ಕೆ ಹಾನಿ ಮಾಡುವಂಥ ಕೆಲವು ಅಭ್ಯಾಸಗಳಿದ್ರಿಂದ ನೀವೀಗ ತೊರೆಯಬೇಕಾಗುತ್ತೆ. ಸಣ್ಣ ಪುಟ್ಟ ಅನಾರೋಗ್ಯ ಬಂದರೆ ಅದನ್ನು ನೆಗ್ಲಿಜೆನ್ಸ್ ಮಾಡಬೇಡಿ. ಅದು ಮತ್ತು ದೀರ್ಘವಾದ ತೊಂದರೆಗಳಿಗೆ ಅಥವಾ ಆಸ್ಪತ್ರೆ ವಾಸ, ಆಪರೇಷನ್ ಅಂತ ಒಂದು ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಹಾಗಾಗಿ ಆರೋಗ್ಯದ ವಿಚಾರನೂ, ಹಣಕಾಸಿನ ವಿಚಾರನೂ, ನಿಮ್ಮ ಮನಸ್ಥಿತಿ, ಮಾತಿನ ವಿಚಾರನೂ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಉದ್ಯೋಗಿಗಳಿಗೆ ಹಾಗೆ ಉದ್ಯೋಗ ಸ್ಥಳದಲ್ಲಿ ನಾನಾ ರೀತಿಯ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದು. ಇದ್ದಕ್ಕಿದ್ದಂತೆ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಮೇಲೆ ಕ್ರಮವನ್ನು ಕೈಗೊಳ್ಬೋದು. ಈ ರೀತಿ ರಾತ್ರಿ ಬೆಳಗಾಗೋದ್ರೊಳಗೆ ಎಲ್ಲ ಪರಿಸ್ಥಿತಿಗಳು ನಿಮ್ಮ ವಿರುದ್ಧವಾಗಿ ಪರಿಣಾಮ ಆಗ್ಬೋದು ಜೂನ್ ತಿಂಗಳಲ್ಲಿ. ಹಾಗಾಗಿ ಅನೇಕ ರೀತಿಯ ಸವಾಲುಗಳು ಇರುವ ಕಾರಣ ಇಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ವಿಚಾರಗಳಿಗೆ ಕೈ ಹಾಕುವಂಥದ್ದಲ್ಲ. ಜೊತೆಗೆ ಯಾವುದೇ ರೀತಿಯ ಒಂದು ಆಮಿಷಕ್ಕೆ ಅಥವಾ ಯಾರಾದರೂ ಒಂದು ಒಂದು ಆಸೆ ಆಸೆಗಳಿಗೆ ಲೋಭಗಳಿಗೆ ಒಳಗಾಗಿ ನೀವು ದೊಡ್ಡ ಮೊತ್ತದ ಹಣವನ್ನು ಟ್ರಾನ್ಸಾಕ್ಷನ್ ಮಾಡೋದಾಗಲಿ ಅಥವಾ ಆನ್ಲೈನ್ ಆಫ್ಲೈನ್ ಬರುವಂಥ ಆಮಿಷಗಳಿಗೆ ಒಳಗಾಗಿ ಏನಾದರೂ ಹಣವನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಎಲ್ಲ ನಿರ್ಮಾಣ ಆಗ್ಬೋದು. ಹಾಗಾಗಿ ಜೂನ್ ತಿಂಗಳಲ್ಲಿ ತನುಮನ ಧನದ ವಿಚಾರ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ ಕಟಕ ರಾಶಿಯವರಿಗೆ. ಜುಲೈ ತಿಂಗಳು ಸ್ವಲ್ಪ ಮಟ್ಟಿನ ಸುಧಾರಣೆ, ಒಂದು ಹತ್ತು ಪರ್ಸೆಂಟ್ ಸುಧಾರಣೆ ಆಗುತ್ತೆ ಅಷ್ಟೇ. ಜುಲೈನಲ್ಲಿ ತುಂಬ ಏನು ಒಳ್ಳೆಯದಂತ ಹೇಳಲಿಕ್ಕೆ ಬರೋದಿಲ್ಲ. ಜುಲೈನಲ್ಲಿ ಶುಕ್ರನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ನಿಮಗೆ ಚೇತರಿಕೆ ಮಾಡ್ತಾರೆ, ಅಂದರೆ ಹಣಕಾಸಿನ ಅನುಗ್ರಹ ಸ್ವಲ್ಪ ಚೆನ್ನಾಗಿ ಆಗ್ಬೋದು. ಹಿಂದೆ ಆದ ನಷ್ಟಗಳು ಸ್ವಲ್ಪ ಈಗ ಭರ್ತಿ ಆಗ್ಬೋದು. ಹಿಂದೆ ನಿಮಗೆ ಲಾಭ ಬರದೇ ಇದ್ದಂಥ ಒಂದು ವ್ಯಾಪಾರದಲ್ಲಿ ಸ್ವಲ್ಪ ಲಾಭ ಬರಲಿಕ್ಕೆ ಆರಂಭ ಆಗ್ಬೋದು. ಅದರ ಹೊರತು ಇತರೆಲ್ಲ ವಿಚಾರಗಳು, ಇತರ ಯಾವುದೇ ಗ್ರಹಗಳು ನಿಮಗೆ ಅಲ್ಲಿ ಪೂರಕವಾಗಿರೋದಿಲ್ಲ. ಹಾಗಾಗಿ ಅನೇಕ ರೀತಿಯ ಸಮಸ್ಯೆಗಳು ಜುಲೈನಲ್ಲಿ ಸಹ ಬರ್ಬೋದು. ಆರೋಗ್ಯ ಸಮಸ್ಯೆ ಬರ್ಬೋದು, ಕೆಲವರಿಗೆ ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆ ಬರ್ಬೋದು, ಇನ್ನು ಕೆಲವರಿಗೆ ಅಂಗಾಂಗಗಳಿಗೆ ಸಂಬಂಧಪಟ್ಟ ಅಂದರೆ ಕಿಡ್ನಿ, ಲಿವರು ಅಥವಾ ಹಾರ್ಟ್ನಂಥ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕಾಗುತ್ತೆ. ವೈಯಕ್ತಿಕ ಜೀವನ, ಮಾತು, ನಡವಳಿಕೆ ಕೆಲಸ ಹಾಗೆ ಏನಾದರೂ ಕಲಹಗಳು, ವಾಗ್ವಾದಗಳು ಬರ್ಬೋದಾಗಿದೆ. ಹಣದ ವಿಚಾರ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇದೆ. ಅದರ ಹೊರತು ನಿಮ್ಮ ಆರೋಗ್ಯ ಜೊತೆಗೆ ವೈಯಕ್ತಿಕ ವಿಚಾರ, ಕೌಟುಂಬಿಕ ಬಾಂಧವ್ಯ ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಉದ್ಯೋಗ ವ್ಯಾಪಾರದಲ್ಲಿ ಸಹ ಅನೇಕ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗಾಗಿ ಇಲ್ಲಿ ಜುಲೈನಲ್ಲಿ ಸಹ ನಿಮಗೆ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ನಾನು ಆಗಲೇ ಹೇಳಿದ್ದೇನೆ, ನಿಮಗೆ ಆರಂಭದ ಮೇ ಹದಿನೈದರ ನಂತರ ಒಂದೊಂದೇ ತಿಂಗಳಲ್ಲಿ ಒಂದೊಂದು ರೀತಿಯ ಸಮಸ್ಯೆಗಳು ಬರ್ಬೋದು ಅಂತೇಳಿ. ಹಾಗಾಗಿ ಹೇಗೆ ಅದು ಜೂನ್ನಲ್ಲೂ ಜುಲೈನಲ್ಲೂ ಕಂಟಿನ್ಯೂ ಆಗುತ್ತೆ. ಆಗಸ್ಟ್ನಲ್ಲಿ ಹಾಗೆಯೇ ಒಂದು ಹತ್ತು ಪರ್ಸೆಂಟ್ ಸ್ವಲ್ಪ ಸುಧಾರಣೆ ಆಗ್ಬೋದು. ಹತ್ತು ಪರ್ಸೆಂಟ್ ಅಂದರೆ ಈ ಜೂನಲ್ಲಿ ಒಂದು ಹತ್ತು ಪರ್ಸೆಂಟ್ ಒಳ್ಳೇದು ಬಂತು, ಈ ಆಗಸ್ಟ್ನ ಸ್ವಲ್ಪ ಒಂದು ಇಪ್ಪತ್ತು ಪರ್ಸೆಂಟ್ ಬರ್ಬೋದಾಗಿದೆ. ಅಲ್ಲಿ ನಿಮಗೆ ವಿಶೇಷವಾಗಿ ಮಂಗಳನ ಅನುಗ್ರಹ ಬರಲಿದೆ. ಶುಕ್ರನು ಸ್ವಲ್ಪ ಮಟ್ಟಿಗೆ ನಿಮಗೆ ಪೂರಕವಾಗಿದ್ದಾನೆ. ಮಧ್ಯೆ ಮಧ್ಯೆ ನಿಮ್ಮ ಗ್ರಹಾಧಿಪತಿಯಾದ, ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರನು ಸ್ವಲ್ಪ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ಅಥವಾ ಎರಡು ಅಥವಾ ಮೂರು ಗ್ರಹಗಳ ಒಂದು ಉತ್ತಮ ಫಲ ನಿಮಗೆ ಅಲ್ಲಿ ಆಗಸ್ಟ್ನಲ್ಲಿ ಸಿರುವ ಕಾರಣ ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅಲ್ಲಿ ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಮುನ್ನಡೆ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಪ್ರಯೋಜನಗಳು ನಿಮಗೆ ಆಗಸ್ಟ್ ತಿಂಗಳಲ್ಲಿ ಆಗ್ಬೋದಾಗಿದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಒಂದು ಹೊಸ ಅವಕಾಶಗಳು ಬರ್ಬೋದು. ಉದ್ಯೋಗ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗುವಂಥದ್ದು, ಅಥವಾ ಹಿಂದೆ ಉದ್ಯೋಗ ಕಳ್ಕೊಂಡವರಿಗೆ ಮತ್ತೆ ಒಂದು ಬೇರೆ ಅವಕಾಶಗಳು ಬರ್ಬೋದು, ಅಥವಾ ಅದೇ ಕಂಪನಿಯಲ್ಲಿ ಅದೇ ಒಂದು ಆರ್ಗನೈಸೇಷನ್ ಮತ್ತೊಮ್ಮೆ ನಿಮಗೆ ಚಾನ್ಸ್ಗಳು ಸಿಗುವಂಥ ಅವಕಾಶ ಕೆಲವರಿಗೆ ಅನಿರೀಕ್ಷಿತವಾಗಿ ಬರ್ಬೋದು. ಇನ್ನು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಿದ್ದರೆ ಆಗಸ್ಟ್ ತಿಂಗಳಲ್ಲಿ ಮಾಡಲಿಕ್ಕೆ ಸ್ವಲ್ಪ ಮಂಗಳನ ಬೆಂಬಲ ಇರುತ್ತೆ, ಅದನ್ನು ಸ್ವಲ್ಪ ನೀವು ಮಾಡಿಕೊಳ್ಬೋದು. ಮುಂದೆ ಸೆಪ್ಟೆಂಬರ್ನ ವಿಚಾರ ಬಂದಾಗ ಸೆಪ್ಟೆಂಬರ್ನಲ್ಲೂ ಸ್ವಲ್ಪ ಪರಿಸ್ಥಿತಿ ಉತ್ತಮ ಆಗುತ್ತೆ. ಇವಾಗ ಇಪ್ಪತ್ತು ಮೂವತ್ತು ಅಂದರೆ ಈ ಸ್ವಲ್ಪ ನಲವತ್ತು ಪರ್ಸೆಂಟ್ವರೆಗೂ ಉತ್ತಮ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಅಲ್ಲಿ ವಿಶೇಷವಾಗಿ ಸೂರ್ಯ ಅನುಗ್ರಹ, ಶುಕ್ರ ಅನುಗ್ರಹ ನಿಮಗೆ ಬಲವಾಗಿ ಬರೋದ್ರಿಂದ, ಚಂದ್ರನು ಸಹ ಮಧ್ಯೆ ಮಧ್ಯೆ ಉತ್ತಮವಾದ ಫಲವನ್ನು ಕೊಡೋದ್ರಿಂದ ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಸುಧಾರಣೆ ಆಗುತ್ತೆ. ಮನೆಯಲ್ಲಿ ನೆಮ್ಮದಿ ವಾತಾವರಣ, ಹಿರಿಯರ ಒಂದು ಮಾರ್ಗದರ್ಶನದಿಂದ ನಿಮಗೆ ನೆಮ್ಮದಿ, ಯಾತ್ರಾ ಸ್ಥಳಗಳ ಸಂದರ್ಶನ, ದೇವತಾ ಕಾರ್ಯಗಳನ್ನು ಮಾಡುವಂಥದ್ದು ಮುಂತಾದ ಅನೇಕ ಶುಭ ಅವಕಾಶಗಳು ಬರ್ತವೆ. ಕೆಲವರಿಗೆ ಈ ಹಿಂದೆ ಕಂಡಿದ್ದ ಯಾವುದೇ ದೀರ್ಘಕಾಲದ ಕನಸುಗಳು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನನಸಾಗುವಂಥ ಅವಕಾಶಗಳು ಬರ್ಬೋದಾಗಿದೆ. ಹಾಗಾಗಿ ಸೆಪ್ಟೆಂಬರ್ನಲ್ಲಿ ಅನಿರೀಕ್ಷಿತವಾದ ಉತ್ತಮವಾದ ಬೆಳವಣಿಗೆಗಳು ನಿಮಗೆ ಸಹಾಯಕ್ಕೆ ಬರುತ್ತೆ. ವ್ಯಾಪಾರ, ಉದ್ಯಮ, ವೃತ್ತಿ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಹಾಗಾಗಿ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಖಂಡಿತ ಇರುತ್ತೆ. ಮುಂದೆ ಅಕ್ಟೋಬರ್ ವಿಚಾರಕ್ಕೆ ಬಂದಾಗ ಅಕ್ಟೋಬರ್ನಲ್ಲಿ ಎಲ್ಲೇ ಇತರ ಗ್ರಹಗಳ ಒಂದು ನಿಮಗೆ ಬೆಂಬಲ ಖಂಡಿತ ಅಲ್ಲಿ ಇರುವುದಿಲ್ಲ. ಕೇವಲ ಶುಕ್ರ ಮತ್ತು ಚಂದ್ರರ ಒಂದು ಹೊರತುಪಡಿಸಿದರೆ ಇತರ ಏಳು ಗ್ರಹಗಳು ವಿರುದ್ಧವಾದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಶತ್ರು ಕಾಟ ಹೆಚ್ಚಾಗ್ಬೋದು, ಗುಪ್ತ ಶತ್ರುಗಳ ಪೀಡೆ ಹೆಚ್ಚಳಾಗ್ಬೋದು, ಅಂದುಕೊಂಡ ಕೆಲಸಗಳು ವಿಘ್ನಗಳು ಬರ್ಬೋದು, ಆರೋಗ್ಯದಲ್ಲಿ ಹವಾಮಾನದಿಂದ ನೀರಿನಿಂದ ಎಲ್ಲ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಅದು ಯಾವುದೇ ರೀತಿಯ ಯಂತ್ರ ವಾಹನಗಳಲ್ಲಿ ಸಣ್ಣ ಪುಟ್ಟ ಅವಘಡಗಳು ಸಹ ಆಗ್ಬೋದಾಗಿದೆ. ಮಾತಿನ ಚಕಮಕಿ ಮನೆಯಲ್ಲೂ ಆಗುತ್ತೆ, ವೃತ್ತಿ ವ್ಯಾಪಾರ ಜಾಗದಲ್ಲೂ ಆಗುತ್ತೆ. ಈ ರೀತಿ ಅಲ್ಲಿ ತನು ಮನ ಧನದ ವಿಚಾರದಲ್ಲೂ ಅಷ್ಟು ಉತ್ತಮ ಇಲ್ಲ. ಜೊತೆಗೆ ನಿಮ್ಮ ಒಂದು ವೈಯಕ್ತಿಕ ಜೀವನದ ಮೇಲೂ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಅಪವಾದ ಆರೋಪಗಳು ಬರೋದಾಗಲಿ, ಇತರರು ನಿಮ್ಮನ್ನು ಒಂದು ಯಾವುದೇ ರೀತಿಯ ಬ್ರ್ಯಾಂಡ್, ಕೆಟ್ಟ ಬ್ರ್ಯಾಂಡ್ ಮಾಡೋದಾಗಲಿ ಇವೆಲ್ಲ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ಒಂದು ಎಚ್ಚರವಾಗಿರಬೇಕು. ಅದೇ ರೀತಿ ವೃತ್ತಿ ಉದ್ಯೋಗ ಸ್ಥಳದಲ್ಲೂ ಹಾಗೆ ನಿಮ್ಮ ದಳದ ವಿಚಾರಕ್ಕೆ ತಲೆ ಹಾಕಿ ಇತರರ ವಿಚಾರಕ್ಕೆ ನೀವು ಮಧ್ಯಪ್ರವೇಶ ಮಾಡಿ ಅಲ್ಲಿ ನಿಮ್ಮ ಒಂದು ಮಾನ್ಯತೆಯನ್ನು, ಹೆಸರನ್ನು ಕೆಡಿಸಿಕೊಳ್ಳುವಂಥ ಘಟನೆಗಳು ಆಗ್ಬೋದಾಗಿದೆ. ಅವಮಾನಕರ ಘಟನೆ ಮನೆಯಲ್ಲೂ ಆಗುತ್ತೆ ಅಥವಾ ಉದ್ಯೋಗ ವಿಭಾಗದಲ್ಲೂ ಆಗುವಂಥ ಘಟನೆಗಳು ಬರ್ತವೆ. ಹಾಗಾಗಿ ಇಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ನಿಮಗೆ ಒಂದು ಅಕ್ಟೋಬರ್ ತಿಂಗಳಲ್ಲಿ ಬೇಕಾಗುತ್ತೆ. ಸೆಪ್ಟೆಂಬರ್ನಲ್ಲಿ ಉತ್ತಮ ಇದೆ, ಅಕ್ಟೋಬರ್ನಲ್ಲಿ ಬಹಳ ಸವಾಲುಗಳು ಜಾಸ್ತಿ ಇದೆ. ಹಣಕಾಸಿನ ಆದಾಯ ಇದೆಲ್ಲ ಸ್ವಲ್ಪ ನಾರ್ಮಲ್ ಆಗಿರುತ್ತೆ ಶುಕ್ರನ ಅನುಗ್ರಹ ಇರುವ ಕಾರಣ. ಇನ್ನು ನವಂಬರ್ನಲ್ಲಿ ಬಂದಾಗ ಅಕ್ಟೋಬರ್ನ ಪರಿಸ್ಥಿತಿ ನವಂಬರ್ನಲ್ಲಿ ಕಂಟಿನ್ಯೂ ಆಗುತ್ತೆ. ಅಕ್ಟೋಬರ್ನಲ್ಲಿ ಏನೆಲ್ಲ ಆಗಿತ್ತೋ ಅದು ನವಂಬರ್ವರೆಗೂ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಕೇವಲ ಶುಕ್ರ ಮತ್ತು ಚಂದ್ರರ ಅನುಗ್ರಹ ಮಧ್ಯೆ ಮಧ್ಯೆ ಸ್ವಲ್ಪ ಮಟ್ಟಿಗೆ ಒಳ್ಳೇದು ಮಾಡುತ್ತೆ, ಪ್ಯಾಚ್ ವರ್ಕ್ ಅಷ್ಟೇ ಹೊರತು ಅಲ್ಲಿ ಸಂಪೂರ್ಣವಾದ ರಿಲೀಫ್ ಅಂತೂ ನಿಮಗೆ ಸೆಪ್ಟೆಂಬರ್ನಲ್ಲೂ ಸಿಗೋದಿಲ್ಲ. ಹಾಗಾಗಿ ಅಲ್ಲಿ ಆರೋಗ್ಯ, ಹಣಕಾಸು, ಮಾತು, ನಡವಳಿಕೆ ಎಲ್ಲ ವಿಚಾರ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆ ಬಳಿಕ ಡಿಸೆಂಬರ್ಗೆ ಬಂದಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಾಧಾನಕರ ವಾತಾವರಣ ಇರುತ್ತೆ. ಅಲ್ಲಿ ವಿಶೇಷವಾಗಿ ಮತ್ತೊಮ್ಮೆ ನಿಮಗೆ ಅಲ್ಲಿ ರವಿ ಮತ್ತು ಕುಜರು ನಿಮಗೆ ಪೂರಕವಾಗಿ ಬರ್ತಾರೆ, ಶುಕ್ರನ ಅನುಗ್ರಹ ಬರುವಂಥದ್ದು, ಚಂದ್ರನು ಪೂರಕವಾಗಿ ಬರುವಂಥದ್ದು. ಹಾಗಾಗಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ಅಲ್ಲಿ ಉತ್ತಮ ಫಲವನ್ನು ಕೊಡುವಂಥ ಸ್ಥಿತಿ ಡಿಸೆಂಬರ್ ಅಂದರೆ ವರ್ಷದ ಕೊನೆಯ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಬರಲಿದೆ. ಹಾಗೆ ಡಿಸೆಂಬರ್ನಲ್ಲಿ ನಿಮಗೆ ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಉದ್ಯೋಗದಲ್ಲಿ ಪ್ರಗತಿ, ಉದ್ಯೋಗ ಕಳ್ಕೊಂಡವರಿಗೆ ಒಂದು ಹೊಸ ಉದ್ಯೋಗ ಸಿಗುವುದಾಗಲಿ ಅಥವಾ ಉದ್ಯೋಗಕ್ಕೆ ಈಗಾಗಲೇ ಹೊಸ ಪ್ರಯತ್ನ ಹೊಸದಾಗಿ ಪ್ರಯತ್ನ ಮಾಡೋರಿಗೆ ಉದ್ಯೋಗ ಸಿಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳೆಲ್ಲ ನಿಮ್ಮ ಪರವಾಗಿ ಆಗುವಂಥದ್ದು, ಸರ್ಕಾರದ ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗುವಂಥದ್ದು, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಅವಕಾಶಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಒದಗಿ ಬರಲಿದೆ. ಈ ರೀತಿ ಅನೇಕ ರೀತಿಯ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾದ ಫಲಗಳು ಡಿಸೆಂಬರ್ ತಿಂಗಳು ನಿಮಗೆ ಸಹಾಯಕ್ಕೆ ಬರಲಿವೆ. ಹಾಗಾಗಿ ಡಿಸೆಂಬರ್ನಲ್ಲಿ ಸ್ವಲ್ಪ ಸಂತೃಪ್ತಿ, ಸಮಾಧಾನ, ಖುಷಿ ಎಲ್ಲ ಚೆನ್ನಾಗಿ ಇರುತ್ತೆ ಕಟಕ ರಾಶಿಗೆ. ಆ ಬಳಿಕ ಜನವರಿ ತಿಂಗಳಲ್ಲಿ ಪರವಾಗಿಲ್ಲ. ಜನವರಿ ತಿಂಗಳು ಸಾಮಾನ್ಯವಾದ ತಿಂಗಳಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮಗೆ ಕೆಲವೊಂದು ವಿಚಾರಗಳಿಗೆ ಅನಿರೀಕ್ಷಿತ ಬೆಳವಣಿಗೆಗಳಿಗೆ ಕಾರಣ ಆಗ್ಬೋದು. ಭೂಮಿ ಮನೆ ಕೊಳ್ಳುವಂಥ ಯೋಗ ಕೆಲವರಿಗೆ ಬರ್ಬೋದು, ವಾಹನ ಯಂತ್ರ ಕೊಳ್ಳುವಂಥ ಯೋಗಗಳು ಬರ್ಬೋದು. ಇನ್ನು ಕೆಲವರಿಗೆ ತಮ್ಮ ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡುವಂಥ ಅವಕಾಶಗಳು ಕೆಲವರಿಗೆ ಒದಗಿ ಬರ್ಬೋದು. ಹಣಕಾಸು, ಆರ್ಥಿಕ ಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ಕೌಟುಂಬಿಕ ಬಾಂಧವ್ಯ ಸಹ ಉತ್ತಮವಾಗಿರುತ್ತೆ. ಮುಂದೆ ಫೆಬ್ರವರಿ ತಿಂಗಳು, ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಬುಧ ಮತ್ತು ಶುಕ್ರ ಚಂದ್ರರ ಅನುಗ್ರಹ ಇರುವ ಕಾರಣ ಸಾಮಾನ್ಯವಾಗಿ ಉತ್ತಮ ಪರಿಸ್ಥಿತಿ ಇರುತ್ತೆ. ಆರೋಗ್ಯದಲ್ಲಿ ಕೆಲವರಿಗೆ ಸಣ್ಣ ಪುಟ್ಟ ಏರುಪೇರುಗಳು ಬರ್ಬೋದು. ಹಿಂದೆ ಇದ್ದಂಥ ಅನಾರೋಗ್ಯ ಸಮಸ್ಯೆ ಫೆಬ್ರವರಿ ತಿಂಗಳಲ್ಲಿ ಮರುಕಳಿಸ್ಬೋದು ಅಥವಾ ಏನಾದ್ರು ಹೊಟ್ಟೆ ನೋವು, ಅಲರ್ಜಿಗಳು ಇತ್ಯಾದಿಗಳು ಫೆಬ್ರವರಿ ತಿಂಗಳಲ್ಲಿ ಕಾಣಿಸ್ಕೊಳ್ಬೋದು. ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕು. ಹಣಕಾಸು, ವ್ಯಾಪಾರ, ಉದ್ಯಮ, ವೃತ್ತಿ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ.
ಮುಂದೆ ಈ ವರ್ಷದ ಸಂವತ್ಸರದ ಕೊನೆಯ ತಿಂಗಳು ಮಾರ್ಚ್, ಮಾರ್ಚ್ ಹತ್ತೊಂಬತ್ತಕ್ಕೆ ಈ ಸಂವತ್ಸರ ಮುಗಿಯುತ್ತೆ. ಈ ವಿಶ್ವಾಸ ಸಂವತ್ಸರ ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತರಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಇರುವಂಥದ್ದು. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಸಹ ನಿಮಗೆ ಸಾಮಾನ್ಯ ಫಲನೆ ಕಂಡು ಬಂದಿದೆ, ಹೆಚ್ಚೇನು ಬದಲಾವಣೆಗಳಿಲ್ಲ. ಚಂದ್ರ, ಬುಧ, ಶುಕ್ರರ ಬೆಂಬಲ ಇರುವ ಕಾರಣ ವ್ಯಾಪಾರ, ಉದ್ಯಮ, ವೃತ್ತಿ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ ಇದೆ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಮಾರ್ಚ್ ತಿಂಗಳಲ್ಲೂ ಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಕಟಕ ರಾಶಿಗೆ ಆಗುವಂಥ ಒಂದು ಸಂಕ್ಷಿಪ್ತವಾದ ಫಲ ವಿವರಣೆಯನ್ನು ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಕೆಲವೊಂದು ತಿಂಗಳಲ್ಲಿ ತುಂಬ ಎಚ್ಚರಿಕೆ ಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆ ತಿಂಗಳಲ್ಲಿ ತುಂಬ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಯಾವ ತಿಂಗಳಲ್ಲಿ ಸ್ವಲ್ಪ ಸತ್ಫಲ, ಉತ್ತಮ ಫಲ ಅಂತ ಅದನ್ನು ಚೆನ್ನಾಗಿ ನೀವು ಸದ್ಬಳಕೆ ಅಥವಾ ಎನ್ಕ್ಯಾಶ್ ಮಾಡಿಕೊಳ್ಳುವಂಥದ್ದು. ಇನ್ನು ವರ್ಷ ಪೂರ್ತಿ ನಮಗೆ ತುಂಬ ಸವಾಲು, ತುಂಬ ಸಂಕಷ್ಟ, ತುಂಬ ಸ್ಟ್ರೆಸ್ ಎಲ್ಲ ಬರುತ್ತಾ, ಅದನ್ನು ಹೇಗೆ ನಿವಾರಣೆ ಮಾಡೋದಂತ ಏನಿಲ್ಲ. ಸರಳವಾದ ಉಪಾಯ ಅಂದರೆ ಭಕ್ತಿ ಮಾರ್ಗನೇ ಬಹಳ ಒಂದು ಉತ್ತಮವಾದ ಉಪಾಯ. ಕಲಿಯುಗದಲ್ಲಿ ಹೇಳಪಟ್ಟಂಥ ಭಕ್ತಿ ಮತ್ತು ದಾನ. ಹಾಗಾಗಿ ಎರಡು ದ ಉಪಾಯಗಳಿಂದ ನೀವು ನಿಮ್ಮ ಒಂದು ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ನೀವು ವಿಶೇಷವಾಗಿ ಗುರುಬಲದ ಕೊರತೆ, ಶನಿಯ ಕೊರತೆ, ರಾಹುಕೇತುಗಳ ಕೊರತೆ ಇರುವ ಕಾರಣ ಗಣೇಶನ ಭಕ್ತಿ ಮಾಡ್ಬೋದು, ಅಥವಾ ಯಾವುದೇ ರೀತಿ ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯ ಶ್ಲೋಕ ಹೇಳುವಂಥದ್ದು. ಅದೇ ರೀತಿ ಶಿವ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಭಕ್ತಿ ಸ್ತೋತ್ರಗಳನ್ನು ಹೇಳ್ಬೋದು, ಶಿವ ಅಷ್ಟೋತ್ತರ, ವಿಷ್ಣು ಅಷ್ಟೋತ್ತರ ಹೇಳುವಂಥದ್ದು. ಅದೇ ರೀತಿ ಸುಬ್ರಹ್ಮಣ್ಯನ ಸ್ಕಂದ ಕವಚ ಅಥವಾ ಸುಂದ ಕಂದರ ಶೆಟ್ಟಿ ಕವಚ ಇತ್ಯಾದಿಗಳನ್ನು ಹೇಳುವಂಥದ್ದು. ಅದೇ ರೀತಿ ಈ ಶುಕ್ರವಾರ, ಮಂಗಳವಾರ ಅಥವಾ ಇನ್ನಿತರ ಯಾವುದೇ ದಿ ವಾರಗಳಲ್ಲಿ ನೀವು ಇಂಥ ಒಂದು ದೇವಾಲಯಗಳು ಹತ್ತಿರ ಇದೆ, ಉದಾಹರಣೆಗೆ ಗಣೇಶ, ಸುಬ್ರಹ್ಮಣ್ಯ, ದೇವಿ ಆಗಲಿ ಅಥವಾ ಈ ನಾರಾಯಣ, ಈ ಶಿವ ಇತ್ಯಾದಿ ದೇವಾಲಯಗಳು ಹತ್ತಿರ ಇದ್ದರೆ ಅಂಥ ಒಂದು ದಿನಗಳಲ್ಲಿ ದೇವಾಲಯಗಳ ಸಂದರ್ಶನ ಮಾಡ್ಬೋದು, ಅಥವಾ ಭಾನುವಾರ ಸಹ ಮಾಡ್ಬೋದು. ಯಾರಿಗೆ ಒಂದು ಬೇರೆ ದಿನಗಳ ಅವಕಾಶ ಇರೋದಿಲ್ಲ, ಯಾವುದೇ ದಿನಗಳಲ್ಲಿ ಇಂಥ ದೇವಾಲಯಗಳ ಸಂದರ್ಶನ ಮಾಡಿ ನಿಮಗೆ ಅನುಕೂಲವಾದಷ್ಟು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದರೆ ಆವಾಗ ಆವಾಗ ದಾನ ಧರ್ಮಗಳನ್ನು ಮಾಡೋದು, ನವಗ್ರಹಗಳ ಧಾನ್ಯವನ್ನಾಗಲಿ ಅಥವಾ ಇನ್ನಿತರ ಯಾವುದೇ ಆಹಾರ ಪದಾರ್ಥಗಳನ್ನ, ಕಾಳು ಕಡ್ಡಿಗಳನ್ನ ದಾನವಾಗಿ ಕೊಡ್ಬೋದು. ಅಂಥ ಒಂದು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ದಾನವಾಗಿ ಕೊಡುವಂಥದ್ದು. ಅದೇ ರೀತಿ ಈ ಒಂದು ಗುರು ಹಿರಿಯರನ್ನು ಚೆನ್ನಾಗಿ ಗೌರವಿಸಬೇಕು. ಗುರು ಸ್ಥಾನದಲ್ಲಿರುವಂಥ ತಂದೆ ತಾಯಿ ಅಥವಾ ನಿಮ್ಮ ವಿದ್ಯಾ ಗುರುಗಳು ಹೇಳಿದ್ರೆ ಅವರನ್ನು ಚೆನ್ನಾಗಿ ಗೌರವಿಸಬೇಕು. ಇತರರನ್ನು ನಿಂದನೆ ಮಾಡೋದು ಸ್ವಲ್ಪ ಕಡಿಮೆ ಮಾಡಬೇಕು. ಜೊತೆಗೆ ಈ ಗುರು ಸ್ವರೂಪವಾದ ದತ್ತಾತ್ರೇಯ ಸ್ತೋತ್ರವನ್ನು ಅಥವಾ ರಾಘವೇಂದ್ರ ಸ್ವಾಮಿ, ಶಿರಡಿ ಸ್ವಾಮಿ ಮುಂತಾದ ಗುರು ಸ್ವರೂಪವನ್ನು ಭಕ್ತಿ ಮಾಡೋದ್ರಲ್ಲಿ ಗುರುವಾರದಂದು ವ್ರತ ಉಪವಾಸ ನಿಯಮಗಳನ್ನು ಮಾಡೋದು, ಗುರುವಾರದಂದು ಇಂತಹ ದೇವಾಲಯಗಳ ಸಂದರ್ಶನ ಮಾಡೋದು, ಗುರು ಸ್ತೋತ್ರ, ದತ್ತ ಸ್ತೋತ್ರಗಳನ್ನು ಪಠನೆ ಮಾಡೋದು ಮುಂತಾದ ಹಲವಾರು ಉಪಾಯಗಳಿವೆ. ಹಾಗಾಗಿ ನಿಮಗೆ ಇಷ್ಟವಾಗುವಂಥ ಇಂಥ ಒಂದು ದೇವತಾ ಭಕ್ತಿಯನ್ನಾಗಲಿ, ದಾನ ಧರ್ಮದ ಮಾರ್ಗವಾಗಲಿ ಅಥವಾ ದೇವಾಲಯಗಳ ಸಂದರ್ಶನ ಇದನ್ನು ಮಾಡಿಕೊಡ್ತಾ ಬನ್ನಿ. ತಮಗೆಲ್ಲರಿಗೂ ಈ ವಿಶ್ವಾಸ ಸಂವತ್ಸರದಲ್ಲಿ ಕಟಕ ರಾಶಿಯವರಿಗೆ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಗೆ ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.